ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜು ಮಂಗಳೂರು ಇಲ್ಲಿನ ಹಿರಿಯ ಮೂಳೆ ತಜ್ಞರಾದ ಡಾಕ್ಟರ್ ಸೀತಾರಾಮ್ ರಾವ್ ಅವರು. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಡಾಕ್ಟ್ರೇ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರಿಗೂ ಕೂಡ ಒಂದು ಕಾಲು ನೋವು ಕಾಲು ನೋವು ಅಂತ ಹೇಳಿಕೊಂಡು ಬರ್ತಾರೆ. ಮುಖ್ಯವಾಗಿ ಮಂಡಿಯಲ್ಲಿರುವಂಥ ಒಂದು ತೊಂದರೆ. ಈ ಮಂಡಿಯಲ್ಲಿರುವಂತಹ ಈ ತೊಂದರೆಗಳಿಗೆ ಮೊದಲೆಲ್ಲ ಪ್ರಾಯ ಆದ ಮೇಲೆ ಬರುವುದು ಅಥವಾ ಒಂದು 60 ವರ್ಷ 70 ವರ್ಷ ಅಂತೆಲ್ಲ ಹೇಳ್ತಾ ಇದ್ರು. ಈಗ ತುಂಬ ಬೇಗ ಕೂಡ ಆಗ್ತಾ ಇದೆ ಅಂತ ಹೇಳಿ ತುಂಬ ಯುವಕರಲ್ಲಿಯೂ ಕೂಡ ಕಂಡು ಬರ್ತಾ ಉಂಟು. ಈ ಮಂಡಿ ಸವೆತ ಅಥವಾ ಈ ಮಂಡಿಯ ನೋವಿಗೆ ಏನೆಲ್ಲ ಕಾರಣ ಡಾಕ್ಟ್ರೇ?
ಮಂಡಿ ಸವೆತ ಅಂದರೆ ನಮ್ಮಲ್ಲಿ ಇಂಗ್ಲೀಷ್ನಲ್ಲಿ ಅದಕ್ಕೆ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ. ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಬೇರೆ ಬೇರೆ ವಯಸ್ಸಲ್ಲಿ ಬೇರೆ ಬೇರೆ ಕಾಯಿಲೆಗೆ ತುತ್ತಾಗಿ ಮಂಡಿ ಸವಿತದೆ. ಹಾಗೆ ಶರೀರದ ಬೇರೆ ಬೇರೆ ಮಂಡಿಗಳು ಸವಿತದೆ. ಸಣ್ಣ ಪ್ರಾಯದಲ್ಲಿ ಬೇರೆ ಬೇರೆ ಕಾಯಿಲೆ ಇರ್ಬೋದು, ಮಂಡಿಯಲ್ಲಿ ಕೀವು ತುಂಬಿರಬಹುದು, ಅಥವಾ TB ಕಾಯಿಲೆಯಲ್ಲಿ ಬರ್ಬೋದು, ಅಥವಾ ಸಂಧಿವಾತ ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ, ಅದರಲ್ಲಿ ಕೂಡ ಸವಿಯಬಹುದು. ಆದರೆ ಹೆಚ್ಚಾಗಿ ನೀವು ಹೇಳಿದಾಗೆ ವಯಸ್ಸಾದವರಿಗೆ ಬರುವುದಕ್ಕೆ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ. ಇದು ಹೆಚ್ಚಾಗಿ 50-60 ವರ್ಷ ಮೇಲಿನವರಿಗೆ ಬರುವ ಕಾಯಿಲೆ ಮಂಡಿ ಸವಿಯುವುದು. ಆದರೆ ಇತ್ತೀಚೆಗೆ ನಾವು 40-45 ವರ್ಷ ವಯಸ್ಸಿನಲ್ಲೇ ಕೆಲವರಿಗೆ ಎಕ್ಸ್ರೇ ಮುಖಾಂತರ ಪತ್ತೆ ಹಚ್ಚಲಾಗುತ್ತದೆ ಮಂಡಿ ಸವಿಯುವುದು. ಇಲ್ಲ, ಹಲವಾರು ಕಾರಣಗಳಿವೆ. ಕೆಲವೊಂದು ವಂಶಪಾರಂಪರ್ಯ ಇರ್ಬೋದು, ತಂದೆ ತಾಯಿಯವರಿಗಿದ್ದವರಿಗೆ ಅದೇ ಕುಟುಂಬದಲ್ಲಿ ಮಕ್ಕಳಿಗೆ ಬರ್ಬೋದು, ಅಥವಾ ಶರೀರದ ಗಾತ್ರ ಜಾಸ್ತಿ ಆಗಿದ್ರೆ ದಡೂತಿ ಇದ್ದವರಿಗೆ ಜಾಸ್ತಿ. ಅದೇ ರೀತಿ ಕಸುಬು ಹೆಚ್ಚಾಗಿ ಮೆಟ್ಟಲು ಹತ್ತುವುದು ಕೆಳಗಿಳಿಯುವುದು ದಿನಕ್ಕೆ ಹತ್ತಾರು ಬಾರಿ ತುಂಬ ತೊಂದರೆ ಆಗುತ್ತದೆ. ಅಥವಾ ಕಾಲು ಕುಕ್ಕರ್ ಗಾಲ್ನಲ್ಲಿ ಕೂತ್ಕೊಳ್ಳೋದು, ಇಂಡಿಯನ್ ಟಾಯ್ಲೆಟ್ ದೇಶೀಯ, ಅದಕ್ಕೆಲ್ಲ ಇದರಿಂದಾಗಿ ಬರ್ತದೆ.
ಹೌದು.
ಹಾಗೂ ಕೂಡ ಶುಗರ್ ಇದ್ದವರಿಗೆ, ಡಯಾಬಿಟಿಸ್ ಇದ್ದವರಿಗೆ ಸ್ವಲ್ಪ ಜಾಸ್ತಿಯನ್ನು ಬರ್ತದೆ. ಸೊ ಡಯಾಬಿಟಿಸ್ ಮತ್ತು ಇದಕ್ಕೂ ಸಂಬಂಧ ಇದೆ. ಸೊ ಇದನ್ನೆಲ್ಲ ನಾವು ಆಲೋಚನೆಯಲ್ಲಿ ಇಡಬೇಕು.
ಈಗ ಮಂಡಿ ಸವೆತ ಅಂತ ಹೇಳುವಂಥದ್ದು ಎರಡು ಕಾಲಲ್ಲೂ ಕೂಡ ಸಾಮಾನ್ಯವಾಗಿ ಒಟ್ಟಿಗೆ ಬರ್ತದೆ ಅಥವಾ ಒಂದು ಕಾಲಲ್ಲಿ ಮಾತ್ರ ಬರುವಂಥದ್ದು ಉಂಟು?
ಇಲ್ಲ, ಈ ಸಂಧಿವಾತ ಅಂದರೆ ರುಮೆಟಾಯ್ಡ್ ಆರ್ಥ್ರೈಟಿಸ್ ಅಂದರೆ ಹೆಂಗಸರಿಗೆ ಬರುವುದು ಹೆಚ್ಚಾಗಿ, ಅದು ಮಧ್ಯ ವಯಸ್ಸಿನ ಮಹಿಳೆಯರಿಗೆ ಬರುವುದು. ಅದು ಹೆಚ್ಚಾಗಿ ಎರಡು ಗಂಟೆಗೆ ಬರ್ತದೆ. ಉದಾಹರಣೆಗೆ ಎರಡು ಕೈಗಂಟು, ಬೆರಳೆಲ್ಲ ವಿಕಾರ ಆಗುವುದು, ಅದೇ ರೀತಿ ಮೊಣಕಾಲ ಗಂಟು, ಹೀಗೆ ಎರಡು ಕಡೆ ಬರ್ತದೆ. ಆದರೆ ನಾವೀಗ ಚರ್ಚೆ ಮಾಡುವುದು ವಯಸ್ಸಾದದ್ದು ಅಂದರೆ ಆಸ್ಟಿಯೋ ಆರ್ಥ್ರೈಟಿಸ್. ಇದು ಹೆಚ್ಚಾಗಿ ಎರಡು ಕಾಲಕ್ಕೆ ಬರಬೇಕು ಅಂತಿಲ್ಲ, ಕೆಲವರಿಗೆ ಒಂದೇ ಕಾಲಿಗೆ ಬರ್ತದೆ, ಅಥವಾ ಎರಡು ಗಂಟು ಶುರುವಾದರೂ ಕೂಡ ಒಂದು ಮೊದಲು ಆರಂಭವಾಗಿ 3-4 ತಿಂಗಳ ನಂತರ ಇನ್ನೊಂದು ಗಂಟೆ ಕೂಡ ಬರ್ಬೋದು. ಹಾಗೆ ಎರಡೂ ಬರಬೇಕು ಅಂತ ಅಗತ್ಯ ಇಲ್ಲ.
ಅಗತ್ಯ ಇಲ್ಲ. ಇದು ಸಾಮಾನ್ಯವಾಗಿ ಎಲ್ರಿಗೂ ಕೂಡ ವಯಸ್ಸಾದಾಗ ಬರ್ತದೆ ಅಂತ ಏನಾದರೂ ಉಂಟಾ?
ಅದೇ ಇದು ನಮ್ಮ ಪುಸ್ತಕದ ಪ್ರಕಾರ ಹಾಗೂ ನಮ್ಮ ಅಂದಾಜು ಪ್ರಕಾರ ಈಗ ಜೀವನ ಶೈಲಿ ನೋಡುವಾಗ ಅಥವಾ ನಮ್ಮ ಜೀವನದ ಎಷ್ಟು ನಾವು ಜೀವಿಸ್ತೇವೆ ಅಂತ ನೋಡುವಾಗ ಪ್ರತಿಯೊಬ್ಬರಿಗೂ ನಾವು ಜಾಸ್ತಿ ಸಮಯ ಈ ಜಗತ್ತಿನಲ್ಲಿ ಬಾಳಿದರೆ ಖಂಡಿತ ಒಂದಲ್ಲ ಒಂದು ದಿವಸ ಬರ್ತದೆ.
ಹ್ಮ್ ಹ್ಮ್ ಹ್ಮ್
60 ವಯಸ್ಸಿರ್ಬೋದು, 70, 80, 90 ಹೀಗೆ ಬರ್ತದೆ.
ಹಾಂ
ಆದ ಕಾರಣ ಈಗ ಭಾರತದಲ್ಲಿ ನೋಡಿದರೆ ಸಾಧಾರಣ 20ರಿಂದ 40% ಶತಮಾನ ಜನಸಂಖ್ಯೆವರೆಗೆ ಈ ಮಂಡಿ ಸವೆತ ಬರ್ತದೆ ಮೊಣಕಾಲಿದ್ದು. ಅದೇ ರೀತಿ ನೀವು ಜಗತ್ತಿನಲ್ಲಿ ನೋಡಿದರೆ ಸುಮಾರು 15ರಿಂದ 16 ಮಿಲಿಯ ಜನರು ಈ ಮಂಡಿ ಸವೆತದ ನೋವಿನಿಂದ ಬಳಲುತ್ತಿದ್ದಾರೆ. ಮಹಿಳೆಯರಲ್ಲಿ ಇದು ಜಾಸ್ತಿ, 40 ವಯಸ್ಸಿಗೆ ಶುರುವಾಗಬಹುದು. ಸಾಧಾರಣ ನೀವು ಒಂದು 100 ಮಹಿಳೆಯರು ನೋಡಿದರೆ ಸಾಧಾರಣ 48ರಿಂದ 50% ಮಹಿಳೆಯರು 40-45 ವಯಸ್ಸಿನ ಅವರಿಗೆ ಈ ಮಂಡಿ ಸವೆತ ಆರಂಭ ಆಗ್ತದೆ. ಮತ್ತು ಹೆಚ್ಚಾಗಿ ಇದು ಮೊಣಕಾಲಲ್ಲಿ ಜಾಸ್ತಿ ಬರೋದು, ಯಾಕಂದರೆ ಇಡೀ ಶರೀರದ ಭಾರ ಹೊರುವುದು ಮೊಣಕಾಲು ಗಂಟು. ಅದಲ್ಲದೆ ಸ್ವಲ್ಪ ಸೊಂಟದ ಗಂಟು ಸವಿಬೋದು, ಆದರೆ ಕೈಯ ಗಂಟು ಸವಿಯೋದು ಭಾರಿ ಕಮ್ಮಿ, ಯಾಕಂದರೆ ನಾವು ಕೈಯಲ್ಲಿ ಏನು ಭಾರ ಹೆಚ್ಚು ಹಾಕುವುದಿಲ್ಲ. ಮತ್ತು ಸಂಧಿವಾತದಲ್ಲಿ ರುಮೆಟಾಯ್ಡಲ್ಲಿ ಕೈಯಿದ್ದು ಭುಜ ಅದೆಲ್ಲ ಮೊಣಕೈ ಗಂಟು ಅದೆಲ್ಲ.
ಇದು ಸವಿಯುವುದು ಅಂತ ಹೇಳಿದರೆ ಸಾಮಾನ್ಯ, ಅದು ಏನು ಡಾಕ್ಟ್ರ್, ಏನಾಗ್ತದೆ ಅಲ್ಲಿ ಮುಖ್ಯವಾಗಿ?
ಹೌದು, ಈ ಸವಿ ಅಂದರೆ ನೋಡಿ, ನಮ್ಮ ಯಾವುದೇ ಒಂದು ಗಂಟನ್ನು ಅಥವಾ ಮಂಡಿಯನ್ನು ತೆಗೆದುಕೊಂಡ್ರೆ 2 ಅಥವಾ 3 ಎಲುಬುಗಳು ಬಂದು ಜೋಡಿಯಾಗುವುದಕ್ಕೆ ನಾವು ಸಂಧಿ ಅಂತ ಹೇಳ್ತೇವೆ. ಇದರ ಮುಖಾಂತರ ನಮಗೆ ಓಡಾಡಲಿಕ್ಕೆ ಆಗುತ್ತದೆ, ಕಾಲು ಮಡಚಲಿಕ್ಕೆ ಆಗ್ತದೆ, ನೆಟ್ಟೆ ಮಾಡಲಿಕ್ಕೆ. ಆದರೆ ಎಲುಬೆ ಎಲುಬೆ ತಾಗಿದರೆ ತುಂಬ ನೋವಾಗುತ್ತೆ ಮತ್ತು ಸವಿತದೆ.
ಹೌದು.
ಅದಕ್ಕೋಸ್ಕರ ದೇವರು ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಪದರ ಕೊಟ್ಟಿದ್ದಾನೆ, ನಾವು ಅದಕ್ಕೆ ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಅಂತ ಹೇಳ್ತೇವೆ. ಇದು ತುಂಬ ಹೆಲ್ದಿ ಇರ್ತದೆ, ಕ್ಯಾಲ್ಸಿಯಮು, ಫಾಸ್ಫರಸ್, ಮ್ಯಾಂಗನೀಸು ತುಂಬ, ಮತ್ತು ರಕ್ತ ಸಂಚಲನೆ ಎಲ್ಲ. ವಯಸ್ಸಾದಂತೆ ಮತ್ತು ಹೆಚ್ಚು ಅದರ ಬಳಕೆ ಆದಂತೆ ನಾವು ಹೆಚ್ಚಾಗಿ ಕಕ್ಕೋಸಲ್ಲಿ ಕೂತ್ಕೊಳ್ಳೋದು, ಏಳುವುದು ಅಥವಾ ಹೆಚ್ಚು ಮೆಟ್ಲು ಹತ್ತುವುದು, ಹೀಗೆ 30-40 ವರ್ಷ ಮಾಡ್ತಾ ಹೋದಲ್ಲಿ ಅಥವಾ ಶರೀರದ ಗಾತ್ರ ಜಾಸ್ತಿ, ಭಾರ ಜಾಸ್ತಿ ಇದ್ದಲ್ಲಿ ಸವಿಯುವುದು ಶುರುವಾಗುತ್ತದೆ. ಹಾಗೇನಾಗ್ತದೆ, ಈ ಆರ್ಟಿಕ್ಯುಲರ್ ಕಾರ್ಟಿಲೇಜ್ ಎಂಬುದು ನಮ್ಮ ಕುಷನ್ ಆಗಿರೋದು, ಅದು ಸವಿತದೆ, ಅದು ನಾಶ ಆಗ್ತದೆ. ನಾಶ ಆಗುವಾಗ ಏನಾಗ್ತದೆ, ಎರಡು ಎಲುಬುಗಳು ಹತ್ತಿರ ಒಂದು ಘರ್ಷಣೆಯಾಗಿ ತುಂಬ ನೋವು ಉಂಟಾಗುವುದು, ಶಬ್ದ ಉಂಟಾಗುವುದು, ನಡಿಲಿಕ್ಕೆ ಪ್ರಯಾಸ ಆಗುವುದು, ಕೆಳಗೆ ಕುಕ್ಕರ್ಗಾತಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ, ಹೀಗೆಲ್ಲ ತೊಂದರೆ ಆಗುತ್ತದೆ.
ಈಗ ಮುಖ್ಯವಾಗಿ ಈ ಥರದ ಬೇರೆ ಬೇರೆ ಕಡೆಯಲ್ಲಿ ಇದು ನೋವಾಗ್ಬೋದು, ಆದರೆ ಮುಖ್ಯವಾಗಿ ಮೊಣಕಾಲಿನ ಮಂಡಿಯಲ್ಲಿ ಆಗುವುದು ಹೇಳಿದರೆ, ಪ್ರಾರಂಭದಲ್ಲಿ ಇದರ ಲಕ್ಷಣಗಳು ಹೇಗಿರ್ತವೆ?
ಹೌದು ಹೌದು ಹೌದು. ಅದೇ ಲಕ್ಷಣಗಳೆಂದರೆ ಸಾಧಾರಣ ಮೊದಲು ನೋವು, ಹೆಚ್ಚಾಗಿ ನಡೆಯುವಾಗ ನೋವು ಗೊತ್ತಾಗಲಿಕ್ಕಿಲ್ಲ, ಆದರೆ ಹೆಚ್ಚಾಗಿ ಮೆಟ್ಲು ಹತ್ತುವಾಗ, ಕೆಳಗಿಳಿಯುವಾಗ, ಅಥವಾ ನಾವು ಪಾಯ್ಖಾನೆಯಲ್ಲಿ ಕೂತ್ಕೊಳ್ಳುವಾಗ, ಇಂಡಿಯನ್ ಟಾಯ್ಲೆಟ್ ಎಸ್ಪೆಷಲಿ, ಅಥವಾ ಪ್ರಾರ್ಥನೆಗೋಸ್ಕರ ನಾವು ಕೆಲವು ಮುಸ್ಲಿಮರಲ್ಲಿ ನಮಾಜ್ ಮಾಡೋದು, ಅಥವಾ ಈ ನೆಲ ಒರೆಸುವಾಗ ಬಗ್ಗುವಂಥದ್ದು, ಅದೆಲ್ಲ ತುಂಬ ಕಷ್ಟ ಆಗುತ್ತದೆ. ಹಾಗೆ ಬಿಟ್ಟು ನೋವು ಜಾಸ್ತಿ ಜಾಸ್ತಿ ಆಗಿ ಕೆಲವು ಸಾರಿ ಗಂಟು ಬಾತು ಬರ್ಬೋದು, ಗಂಟಲ್ಲಿ ನೀರು ತುಂಬಿಕೊಳ್ಬೋದು, ಇನ್ಫ್ಲಮೇಷನ್ ಅಂತ ಹೇಳ್ತೇವೆ, ಸ್ವಲ್ಪ ಊತ ಎಲ್ಲ ಶುರುವಾಗಿ. ಅದೇ ರೀತಿ ಡಿಫಾರ್ಮಿಟಿ ಬರ್ಬೋದು. ತುಂಬ ವರ್ಷ ನೀವು ಕೆಲವು ನೋಡಿರ್ಬೋದು, ವಯಸ್ಸಾದವರು ನಡೆಯುವಾಗ ಸ್ವಲ್ಪ ಬೆಂಡಾಗಿರ್ತದೆ. ಇದು ತುಂಬ ಸವೆತಾಗಿ ಎಲುಬು ಮೆದುವಾಗಿ ಅದು ಕುಗ್ಗಿ ಹೋಗಿ ಇದು ಜಾಸ್ತಿ ಜಾಸ್ತಿ ಆಗ್ತದೆ. ಎರಡು ಮೊಣಕಾಲು ಗಂಟು ಅಗಲವಾಗಿ ಆ್ಯಂಕಲ್ ಜಾಯಿಂಟ್ ನಮ್ಮ ಹತ್ತಿರ ಬರ್ತದೆ, ಈ ಡಿಫಾರ್ಮಿಟಿ ಅಂತ, ಅದರಿಂದ ಬರ್ಬೋದು. ಅದೇ ರೀತಿ ಗಂಟು ಮಡ್ಚಲಿಕ್ಕೆ ನಾವು ಸಾಕ್ಸ್ ಹಾಕಲಿಕ್ಕೆ ಕೆಳಗೆ ಬಗ್ಗುವುದು ಅಥವಾ ಕಸ ಹಾಕಲಿಕ್ಕೆ ಬಗ್ಗುವುದು ಅದೆಲ್ಲ ಆಗುವುದಿಲ್ಲ, ಕಷ್ಟ ಆಗ್ತದೆ. ಇಂಥದ್ದು ಕೆಲವು ಸಾಮಾನ್ಯ ಲಕ್ಷಣಗಳಿರ್ತವೆ. ಹೌದು ಹೌದು
ಲಕ್ಷಣಗಳಿರ್ತವೆ. ಈಗ ನೀವು ಹೇಳಿದರೆ ಇದು ಸಾಮಾನ್ಯವಾಗಿ ಇದು ಸ್ವಲ್ಪ ವಯಸ್ಸಾಗುವಾಗ ಈ ರೀತಿ ಮಧ್ಯದ ಒಂದು ಭಾಗ, ಎರಡು ಎಲುಬುಗಳ ಮಧ್ಯದ ಭಾಗದಲ್ಲಿರುವಂಥ ಇದು ಕಾರ್ಟಿಲೇಜ್ ಒಂದು ಕಡಿಮೆ ಕಡಿಮೆ ಆಗಿಕೊಂಡು ಬಂದು ಇದಾಗುವುದು.
ಹೌದು, ಕಾಯಿಲೆ. ಹೌದು,
ಇದು ಚಿಕ್ಕ ವಯಸ್ಸಿನಲ್ಲೇ ಆಗುವಂತಹ ಸಾಧ್ಯತೆಗಳುಂಟ?
ಚಿಕ್ಕ ವಯಸ್ಸಿನಲ್ಲಿ ಅಂದರೆ ನಾವು ಅದಕ್ಕೆ ಈಗ ವಿಟಮಿನ್ ಕೊರತೆ ಇರಬಹುದು, ಅಥವಾ ಹುಟ್ಟುವಾಗಲೇ ಕಾಲು ಸ್ವಲ್ಪ ಊನವಾಗಿರಬಹುದು. ಅದನ್ನು ಸರಿಪಡಿಸದಿದ್ದಲ್ಲಿ ಏನಾಗ್ತದೆ, ಮಗು ಬೆಳವಣಿಗೆ ಆದ ಹಾಗೆ ದೊಡ್ಡದಾಗುವಾಗ ದೊಡ್ಡದಾಗುವಾಗ ಶರೀರದ ಭಾರ ಒಂದೇ ಕಡೆ ಬೀಳ್ತದೆ. ಅಂದಾಜಲ್ಲಿ ಈಗ ಕಾಲು ನೆಟ್ಟಗಿಲ್ಲ, ಭಾರ ವಿಕಾರ ಆಗಿದೆ, ಪೋಲಿಯೋ ಇರ್ಬೋದು ಅಥವಾ TB ಕಾಯಿಲೆ ಇರ್ಬೋದು, ರಿಕೆಟ್ಸ್ ಅಂತ ಹೇಳ್ತೇವೆ, ವಿಟಮಿನ್ ಕೊರತೆ ಇರ್ಬೋದು, ಯಾವುದೇ ಕಾಯಿಲೆಯಲ್ಲಿ ಯಾವಾಗ ಗಂಟು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ ಆಗ ಇದು ಸಣ್ಣ ಪ್ರಾಯದಲ್ಲೂ ಕೂಡ ಬರ್ಬೋದು.
ಅಂತ ಹೇಳಿದರೆ ಆಗ ಸಾಧ್ಯತೆಗಳಿದೆ, ಆದರೆ ಬೇರೆ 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 ಕಾರಣಗಳಿಂದ ಬರೋದು
ಬೇರೆ ಕಾರಣಗಳಿರ್ತವೆ. ಮತ್ತು ಚಿಕ್ಕ ಮಕ್ಕಳಲ್ಲಿ ಬರೋದು ಸಾಧ್ಯತೆ ಕಮ್ಮಿ. ಅವರು ನಡೆದು ಓಡಾಡಿ ಒಂದು 10, 20, 30 ವರ್ಷ ಆ ವಯಸ್ಸಲ್ಲಿ, ಮಧ್ಯ ವಯಸ್ಸಿನಲ್ಲಿ ಈ ತೊಂದರೆ ಶುರುವಾಗ್ತದೆ.
ಕಮ್ಮಿ.
ನಾವು
ಈಗ ದೊಡ್ಡವರಲ್ಲಿ ಈ ಥರದ ಒಂದು ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡುವುದರಿಂದಲೇ ಬರುವಂಥದ್ದು ಅಥವಾ ಬೇರೆ ರೋಗಗಳ ಅಥವಾ ಯಾವುದಾದ್ರೂ ಕಾರಣಗಳಿಂದ ಬರುವಂಥದ್ದುಂಟು
ಹೆಚ್ಚಾಗಿ ನಾವು ಆಸ್ಟಿಯೋಆರ್ಥ್ರೈಟಿಸಲ್ಲಿ ಎರಡು ಬಗೆಯ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಹೇಳ್ತೇವೆ. ಮಂಡಿ ಸವಿಯುವುದು ಒಂದು ಪ್ರೈಮರಿ ಆಸ್ಟಿಯೋಆರ್ಥ್ರೈಟಿಸ್. ಪ್ರೈಮರಿ ಅಂದರೆ ಇದು ವಯಸ್ಸಾಗಿ ಬರುವುದು, ಅದಕ್ಕೆ ಯಾವುದೇ ಕಾರಣ ಇಲ್ಲ. ಇನ್ನೊಂದು ನೀವು ಹೇಳಿದ ಹಾಗೆ ಸೆಕೆಂಡ್ರಿ ಆರ್ಥ್ರೈಟಿಸ್. ಸೆಕೆಂಡ್ರಿ ಅಂದರೆ ಚಿಕ್ಕ ಪ್ರಾಯದಲ್ಲಿ ಯಾವುದೇ ಕಾಯಿಲೆ ಇದ್ದರೆ, ತುಂಬ ಸಮಯ ಮಂಡಿಯಲ್ಲಿದ್ದರೆ, ಉದಾಹರಣೆಗೆ TB ಇರ್ಬೋದು ಅಥವಾ ಸಂಧಿವಾತ ಇರ್ಬೋದು, ಅಥವಾ ಇನ್ನೊಂದು ಕಾಯಿಲೆ ಇದೆ ರಕ್ತದಲ್ಲಿ ಯೂರಿಕ್ ಆ್ಯಸಿಡ್ ಎಂಬ ಅಂಶ ಜಾಸ್ತಿ ಆದರೆ ಗೌಟಿ ಆರ್ಥ್ರೈಟಿಸ್ ಇರ್ತದೆ. ಇದನ್ನೆಲ್ಲ ನಾವು ಚಿಕಿತ್ಸೆ ಮಾಡದಿದ್ದರೆ ಒಂದು 5, 10 ವರ್ಷ 15 ವರ್ಷ ಆಗುವಾಗ ಅದು ಮಂಡಿ ಸವೆತಕ್ಕೆ ಹೋಗ್ತದೆ. ಅದಕ್ಕೆ ನಾವು ಸೆಕೆಂಡ್ರಿ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಹೇಳ್ತೇವೆ. ಸೊ ಈ ಸೆಕೆಂಡ್ರಿ ಆಸ್ಟಿಯೋಆರ್ಥ್ರೈಟಿಸ್ ಸ್ವಲ್ಪ ಸಣ್ಣ ಪ್ರಾಯದಲ್ಲಿ ಬರ್ಬೋದು, 40, 50. ಪ್ರೈಮರಿ ಆಸ್ಟಿಯೋಆರ್ಥ್ರೈಟಿಸ್ ಹೇಳೋದು ವಯಸ್ಸಾದದ್ದು, ಅದು ಹೆಚ್ಚಾಗಿ 60, 70 ವಯಸ್ಸಿಗೆ ಬರುವ ಕಾಯಿಲೆ.
ಬರ್ತದೆ.
ಹೌದು
ಈಗ ನೀವು ಹೇಳಿದ್ರಿ ಕೆಲವು ಲಕ್ಷಣಗಳ ಬಗ್ಗೆ ಹೇಳಿದ್ರಿ ನೀವು.
ಹೌದು.
ನಾವು ಇದನ್ನು ಮುಖ್ಯವಾಗಿ ಪತ್ತೆ ಹಚ್ಚುವುದು ಹೇಗೆ?
ಒಂದು ತಜ್ಞ ವೈದ್ಯರನ್ನು ಭೇಟಿಯಾಗಬೇಕು. ತಜ್ಞ ವೈದ್ಯರು ಭೇಟಿ ಮಾಡಿ ನಾವು ನೋಡ್ತೇವೆ ಅವರ ವಯಸ್ಸೇನು, ಕಸುಬೇನು, ಕಾರಣ ಕಂಡುಹಿಡಿಲಿಕ್ಕಾಗ್ತದ, ಅವರ ದಡೂತಿ ದೇಹ ಗಾತ್ರ, ಅಥವಾ ಸಕ್ಕರೆ ಕಾಯಿಲೆ ಉಂಟಾ, ಅಥವಾ ಅವರ ಕಸುಬಿನಲ್ಲಿ ಹೆಚ್ಚು ಮೇಲೆ ಕೆಳಗೆ ಓಡಾಡುವಂಥದ್ದು ಪರಿಸ್ಥಿತಿ ಇದೆಯಾ, ಅದನ್ನೆಲ್ಲ ನೋಡ್ತೇವೆ. ಅಥವಾ ಕುಟುಂಬದಲ್ಲಿ ಬೇರೆ ಯಾರಿಗಾದರೂ ಇಂಥದ್ದು ಕಾಯಿಲೆ ಇದೆ ಎಲ್ಲ ನೋಡ್ತೇವೆ. ಅದರ ಜೊತೆಗೆ ಪರೀಕ್ಷೆ ಮಾಡುವಾಗ ನಮಗೆ ಗೊತ್ತಾಗ್ತದೆ. ಗಂಟನ್ನು ಮುಟ್ಟುವಾಗ ತುಂಬ ನೋವು, ಗಂಟು ಬಗ್ಗಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು, ಕೆಲವು ಸಾರಿ ಗಂಟಲ್ಲಿ ನೀರು ತುಂಬಿದ್ದನ್ನು ಕೂಡ ನಮಗೆ ಕೆಲವು ವಿಧಾನದಿಂದ ಪತ್ತೆ ಹಚ್ಚಲಿಕ್ಕೆ ಆಗ್ತದೆ. ಆನಂತರ ಮುಖ್ಯವಾಗಿ ನಾವು ಎಕ್ಸ್ರೇ ಮಾಡ್ತೇವೆ. ಎಕ್ಸ್ರೇಯಲ್ಲಿ ಆರಂಭಿಕ ಹಂತದಲ್ಲಿ ತುಂಬ ಹೆಚ್ಚು ಸವೆದದ್ದು ಗೊತ್ತಾಗುವುದಿಲ್ಲ, ಹೆಚ್ಚಾಗಿ ಅದು ಒಳಭಾಗದಲ್ಲಿ ಸವೆಯಲಿಕ್ಕೆ ಶುರುವಾಗ್ತದೆ. ಆನಂತರ ಕ್ರಮೇಣ ಅದು ಗಂಟಿನ ಬಾಕಿ ಭಾಗಗಳಿಗೂ ಕೂಡ ಹಬ್ಬುತ್ತದೆ. ಸೊ ಅದು ಕೆಲವು ನಮಗೆ ಪತ್ತೆ ಹಚ್ಚುವ ಲಕ್ಷಣಗಳಿವೆ ಎಕ್ಸ್ರೇಯಲ್ಲಿ. ಅಥವಾ ಕೆಲವೊಮ್ಮೆ MRI scan ಕೂಡ ಗೊತ್ತಾಗ್ತದೆ ನಮಗೆ. ಅದು ಈ ಆರ್ಟಿಕ್ಯುಲರ್ ಕಾರ್ಟ್ಲೇಜ್ ಹೇಳುವುದು ಎಕ್ಸ್ರೇಯಲ್ಲಿ ಗೊತ್ತಾಗುವುದಿಲ್ಲ ನಮಗೆ, ಅದು ಮಂಡಿದ್ದು ಗ್ಯಾಪ್ ಕಮ್ಮಿ ಆದಾಗ ಕಾಣ್ತದೆ. ಬಟ್ ಎಷ್ಟು ಡ್ಯಾಮೇಜ್ ಆಗಿ ನೋಡಬೇಕಾದ್ರೆ MRI scan ಕೂಡ ಡಾಕ್ಟರ್ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ಆರ್ಥ್ರೋಸ್ಕೋಪಿ ಅಂತ ಇದೆ. ಆರ್ಥ್ರೋಸ್ಕೋಪಿ ಅಂದರೆ ನಾವು ಒಂದು ಟೆಲಿಸ್ಕೋಪಿಕ್ಸ್, ಒಂದು ಸಣ್ಣ ಗಾಯ ಮಾಡಿ ಒಂದು ಟೆಲಿಸ್ಕೋಪನ್ನು ಒಳಗೆ ಹಾಕಿ ಬೋಧ ತಪ್ಪಿಸಿ ಅದರಲ್ಲಿ ಇಡೀ ಗಂಟನ್ನು ಪರಿಶೀಲನೆ ಮಾಡಲಿಕ್ಕೆ ಆಗ್ತದೆ. ಎಲ್ಲಿ ಸವಿದಿದೆ, ಎಷ್ಟು ಸವಿದಿದೆ, ಒಂದು ಭಾಗ ಮಾತ್ರವ, ಏನೆಲ್ಲ ತೊಂದರೆ ಆಗಿದೆ, ಕಲ್ಮಶ ಎಲ್ಲ ಉಂಟಾ, ದುರ್ಮಾಂಸ ಬೆಳೆದಿದ, ನೀರು ತುಂಬಿದ, ಎಲ್ಲ ಪರೀಕ್ಷೆ ಮಾಡಲಿಕ್ಕೆ ಆಗ್ತದೆ. ಅದನ್ನು ಆರ್ಥ್ರೋಸ್ಕೋಪಿಕ್ ಅಂತ ಹೇಳ್ತೇವೆ. ಸೊ ಹೀಗೆ ಬೇರೆ ಬೇರೆ ವಿಧಾನದಿಂದ ಪತ್ತೆ ಹಚ್ಚಲಿಕ್ಕೆ ಆಗ್ತದೆ.
ಈಗ ಇದು ಸೊಂಟದಲ್ಲಿರುವ ಅಥವಾ ಕಾಲಿನ ಗಂಟಿನಲ್ಲಿರುವ ಎರಡಕ್ಕೂ ಕೂಡ ಒಂದೇ ಥರದಲ್ಲಿ ಪತ್ತೆ ಹಚ್ಚುವಿಕೆಯ ಹೇಗೆ
ಹೌದು, ಪತ್ತೆ ಹಚ್ಚುವುದು ಹಾಗೆ ನಾನು ಹೇಳಿದಾಗೆ ರೋಗದ ಲಕ್ಷಣವನ್ನು ನಾವು ಕಂಡುಹಿಡಿತೇವೆ, ರೋಗಿಯ ಎಲ್ಲ ಯಾವುದೆಲ್ಲ ತೊಂದರೆ ಇದೆ ಅಂತ ನೋಡ್ತೇವೆ, ಆಮೇಲೆ ಎಕ್ಸ್ರೇ ಮತ್ತು ಸ್ಕ್ಯಾನಲ್ಲೇ ಗೊತ್ತಾಗ್ತದೆ. ಹೌದು.
ಗೊತ್ತಾಗ್ತದೆ.
ಆದರೆ ನಾನು ಹೇಳಿದಾಗೆ ಮೊಣಕಾಲಿದು ಜಾಸ್ತಿ, ಸುಮಾರು ನಾವು 20, 30 ಅಥವಾ 100 ಜನರಲ್ಲಿ ಒಬ್ಬರಿಗಿಬ್ಬರಿಗೆ ಸೊಂಟದಲ್ಲಿ ತಿರುವುದು, ಹೆಚ್ಚಿನವರಿಗೆ ಮೊಣಕಾಲು ಗಂಟೆ ಸವೆತ ಆಗಿ ಬರ್ತಾರೆ ಹೆಚ್ಚಾಗಿ.
ಈಗ ಸ್ವಲ್ಪ ಸಮಯ ಆದ ನಂತರ ಗೊತ್ತಾಗುವುದು ಅಂತ ಹೇಳಿದರು.
ಹೌದು,
ಇದಕ್ಕಾಗಿ ಟೆಸ್ಟ್ಗಳನ್ನು ಮೊದಲೇ ಮಾಡಬೇಕಾಗ್ತದ ಹೇಗೆ? ನಾವು
ಮೊದಲೇ ಮಾಡಬೇಕು, ಅಗತ್ಯ ಇಲ್ಲ. ಯಾಕಂದ್ರೆ ನೋಡಿ, ಈಗ ನೀವು ಹಿಂದಿನ ವಯಸ್ಕರನ್ನು ನೋಡಿದರೆ 70-80 ವಯಸ್ಸಾದವರು ಕೂಡ ಮೂಳೆ ಸವೆತ ಇಲ್ಲದೆ, ಮಂಡಿ ಸವೆತ ಇಲ್ಲದೆ ಆರೋಗ್ಯದಲ್ಲಿದ್ದಾರೆ.
ಇದ್ದರು
ಹಾಗೆ ಈಗ ನೋಡುವಾಗ 40-45 ವಯಸ್ಸಿನವರಿಗೆ ನೋವು ಬರ್ತಾರೆ. ಈ ಕೆಲವರಿಗೆ ಮಕ್ಕಳಿಗೆ ಬೆನ್ನು ನೋವು ಬಂದಾಗೆ ಈಗೆಲ್ಲ ಪರಿಸ್ಥಿತಿ ಬದಲಾಗಿದೆ. ಅದು ಏನು ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಜೀವನ ಶೈಲಿ ಇರ್ಬೋದು, ಆಹಾರ ಇರ್ಬೋದು, ಯಾವುದೇ ತೊಂದರೆಯಿಂದ. ಆದ ಕಾರಣ ಅದಕ್ಕೆ ಪತ್ತೆ ಹಚ್ಚುವ ವಿಧಾನದ ಅಗತ್ಯ ಇಲ್ಲ. ನೋವು ಶುರುವಾದಾಗ ಅದನ್ನು ತಜ್ಞ ವೈದ್ಯರಿಂದ ಪರಿಶೀಲನೆ ಮಾಡಿಸಿಕೊಳ್ಳೋದು ಒಳ್ಳೆಯದು. ಹೌದು, ಅಷ್ಟೇ.
ಮಾಡಿಸಿಕೊಳ್ಳೋದು ಒಳ್ಳೆಯದು. ಈಗ ದೇಹದ ಭಾರ ಜಾಸ್ತಿ ಆಗುವುದು ಕೂಡ ಇದಕ್ಕೆ ಕಾರಣ ಆಗ್ಬೋದಾ?
ಹೌದೌದು, ನಾನು ಹೇಳಿದಾಗೆ, ಯಾಕಂದರೆ ನಮ್ಮ ಮೊಣಕಾಲಿನ ಗಂಟೆ ನಾವು ನಡೆಯುವಾಗ ಹೆಚ್ಚಿನ ಭಾರ ಬೀಳುವುದು ಮೊಣಕಾಲಿನ ಗಂಟಿಗೆ, ಅವರಿಗೆ ಬೇಗನೆ ಬರ್ತದೆ ಇದು. ಮತ್ತು ನಾವು ಅದನ್ನು ಕೂಡ ಚಿಕಿತ್ಸೆ ಜೊತೆಗೆ ಆಹಾರದ ಗಾತ್ರ ಕೂಡ, ಇದು ಭಾರವನ್ನು ತಗ್ಗಿಸುವ ಕ್ರಮ ಕೂಡ ನಾವು ಆಲೋಚನೆ ಮಾಡಬೇಕು.
ಶುಗರ್ ಅಥವಾ ಇದರಿಂದಾಗಿ ಬರುವಂಥ ಚಾನ್ಸ್ ಉಂಟಾ?
ಶುಗರ್ ಇದ್ದವರಿಗೆ ಸ್ವಲ್ಪ ಬೇಗನೆ ಬರ್ತದೆ ಮತ್ತು ಸ್ವಲ್ಪ ತೀವ್ರತೆ ಇರ್ತದೆ. ಮತ್ತು ನಾವು ಆಪರೇಷನ್ ಮಾಡುವಾಗ ಶುಗರ್ ಇದ್ದವರಿಗೆ ಸೆಪ್ಟಿಕ್ ಆಗುವ ಚಾನ್ಸ್ ಇರ್ತದೆ. ಅದಕ್ಕೋಸ್ಕರ ನಾವು ಅವರನ್ನು ಕಂಪ್ಲೀಟ್ ಚೆಕಪ್ ಮಾಡಿಸಿ ಶುಗರ್ ಕಂಟ್ರೋಲ್ ಮಾಡಿ, ಮತ್ತು ಆಪರೇಷನ್ ಆದ ಕೂಡ ನಂತರ ಕೂಡ ಶುಗರನ್ನು ಯಾವಾಗಲೂ ಕಂಟ್ರೋಲ್ ಇಡಬೇಕು.
ಮತ್ತು ಈಗ ಯಾವುದಾದ್ರೂ ಕೂಡ ಕೆಲಸದಲ್ಲಿ ಭಾರ ಹೊರುವಂಥ ಕೆಲಸ ಇದ್ದರೆ ಅದರಿಂದಾಗಿ ಏನಾದರೂ ಈ ಮೊಣಕಾಲಿನ ತೊಂದರೆಗಳು ಬರ್ತವೆ?
ಹೌದು ಹೌದು, ಭಾರ ಹೊರುವುದರಿಂದ ಹೆಚ್ಚಾಗಿ ಬೆನ್ನು ನೋವು ಬರ್ತದೆ. ಬಟ್
ಪತ್ತೆ ಹಚ್ಚಲಿಕ್ಕೆ ನೀವು ಹೇಳಿದ್ರಿ ಕೆಲವೆಲ್ಲ ವಿಧಾನಗಳೆಲ್ಲ ಇದ್ದಾವೆ, ಇನ್ಸ್ಟ್ರುಮೆಂಟ್ಗಳ ಮೂಲಕ ಪತ್ತೆ ಹಚ್ಚುತ್ತೇವೆ.
ಹೌದು,
ಒಂದು ಸಲ ನಾವು ಪತ್ತೆ ಹಚ್ಚಿದ ಮೇಲೆ ಹೇಗೆ ಇದು ಮುಂದುವರಿಯುವುದು?
ಇದು ಯಾವ ಹಂತದಲ್ಲಿ ನಾವು ಪತ್ತೆ ಹಚ್ಚಿದ್ದೇವೆ ಮತ್ತು ಯಾವ ವಯಸ್ಸು ಅವರದು, ಅವರ ಕಸುಬೇನು, ಇದನ್ನೆಲ್ಲ ನೋಡಿಕೊಳ್ಬೇಕು. ಚಿಕಿತ್ಸೆ ಮಾಡೋ ಮೊದಲು ನಾವು ಕಾರಣಗಳು ಗೊತ್ತಾದರೆ ಅದನ್ನು ನಾನು ಹೇಳಿದಾಗೆ ಶುಗರ್ ಇದ್ದರೆ ಶುಗರನ್ನು ನಿಯಂತ್ರಣದಲ್ಲಿಡಬೇಕು. ಅದೇ ರೀತಿ ದೇಹದ ಭಾರ ಕಮ್ಮಿ ಆಗುವಂಥದ್ದು, ಮತ್ತು ನಿಯಮಿತ ಕಾಲದಲ್ಲಿ ವಾಕಿಂಗ್ ಒಳ್ಳೆಯದು, ಲೆವೆಲ್ ಗ್ರೌಂಡಲ್ಲಿ ಮೆಟ್ಟಲು ಹತ್ತುವುದನ್ನು ಕಮ್ಮಿ ಮಾಡಬೇಕು. ಈ ಇಂಡಿಯನ್ ಟಾಯ್ಲೆಟ್ ಹಳ್ಳಿಯಲ್ಲೆಲ್ಲ ಯೂಸ್ ಮಾಡುವವರು ಅದನ್ನು ಯುರೋಪಿಯನ್ ವೆಸ್ಟರ್ನ್ ಮಾಡಿದರೆ ಒಳ್ಳೆಯದು, ಸವೆತ ಸ್ವಲ್ಪ ಕಮ್ಮಿ ಆಗುತ್ತದೆ. ಇದನ್ನೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕು. ಆಮೇಲೆ ನಮ್ಮ ಪದ್ಧತಿಯಲ್ಲಿ ಪ್ರಕಾರ ಆರಂಭಿಕ ಹಂತದಲ್ಲಿ ಮದ್ದಿನಲ್ಲಿ ನಾವು ನೋಡ್ತೇವೆ. ನಮ್ಮಲ್ಲಿ ಈಗ ಒಮ್ಮೆ ಸವೆತ ಆದದನ್ನು ಮೊದಲಿನ ಹಾಗೆ ಮಾಡಲಿಕ್ಕೆ ಆಗುದಿಲ್ಲ. ಈಗ ಕೆಲವರು ಕೇಳ್ತಾರೆ, ನನ್ನನ್ನು ಮೊದಲಿನ ಹಾಗೆ ನೀವು ಸವೆತ ಸರಿ ಮಾಡ್ಬೋದಾ? ಅದು ಸಾಧ್ಯ ಇಲ್ಲ. ಕೆಲವು ಮದ್ದಿದೆ, ಇಲ್ಲ ಅಂತ ಹೇಳುವುದಿಲ್ಲ. ನಾನು ಹೇಳಿದಾಗ ಆರ್ಟಿಕ್ಯುಲರ್ ಕಾರ್ಟಿಲೇಜ್, ಮ್ಯಾಂಗನೀಸ್, ಕ್ಯಾಲ್ಸಿಯಂ ಇದ್ದದನ್ನೇ ಅದನ್ನು ತಗೊಳ್ಬೋದು. ಬಟ್ ಈ ಸಂಶೋಧನೆ ಪ್ರಕಾರ ಅದು ಎಷ್ಟು ಸಹಾಯಕಾರಿ ಹೇಳಲಿಕ್ಕಾಗುದಿಲ್ಲ. ನಮ್ಮ ಉದ್ದೇಶ ಇನ್ನೂ ಜಾಸ್ತಿ ಸವೆತ ಆಗದಾಗೆ ಇರುವುದು ಮುಂದಕ್ಕೆ. ಸೊ ಜೀವನ ಶೈಲಿಯನ್ನು ಬದಲಿಸಬೇಕಾಗ್ಬೋದು ಕೆಲಸ. ಈಗ ಚಿಕಿತ್ಸಾ ವಿಧಾನದಲ್ಲಿ ಅದೇ ಚಿಕಿತ್ಸೆ ಕೆಲವು ಮದ್ದಿದೆ, ನೋವು ನಿವಾರಕ ಮದ್ದುಗಳು, ಮುಲಾಮುಗಳು, ಆನಂತರ ಫಿಸಿಯೋಥೆರಪಿ ಅತ್ಯಗತ್ಯ. ಬೇರೆ ಬೇರೆ ವಿಧದ ನಾವು ಶಾಖ ಕೊಡ್ತೇವೆ ಅಥವಾ ಇಲೆಕ್ಟ್ರಿಕ್ ಇದು ಕರೆಂಟಿನಾಗೆ. ಅದೇ ರೀತಿ ಸ್ವಲ್ಪ ವ್ಯಾಯಾಮ, ಸುತ್ತಮುತ್ತಲಿನ ಸ್ನಾಯುಗಳಿಗೆ ಬಲ ಬರಲಿಕ್ಕೆ ಇದೆಲ್ಲ ಮಾಡ್ತೇವೆ. ಮತ್ತು ಪಟ್ಟಿ ಕೊಡ್ತೇವೆ. ಕೆಲವು ಸಾರಿ ನಾವು ಮೊಣಕಾಲು ತುಂಬ ಬಗ್ಗಿ ಹೋದರೆ ಅಥವಾ ನೋವಿದ್ರೆ ಸ್ವಲ್ಪ ಶಮನ ಆಗಲಿಕ್ಕೆ ಬೇರೆ ಬೇರೆ ಬಗೆಯ ಪಟ್ಟಿ ಉಂಟು, ಅದನ್ನು ಹಾಕ್ಕೊಂಡು ನಡಿಲಿಕ್ಕೆ ಸ್ವಲ್ಪ ಆರಾಮಾಗ್ತದೆ. ಅಥವಾ ಕೆಲವರಿಗೆ ವಾಕಿಂಗ್ ಸ್ಟಿಕ್ ಬೇಕಾಗ್ಬೋದು. ಇದೆಲ್ಲ ಕೆಲವೆಲ್ಲ ಚಿಕಿತ್ಸಾ ವಿಧಾನಗಳಿವೆ. ಅದಲ್ಲದೆ ಕೆಲವರಿಗೆ ಅದರಲ್ಲಿ ಕಮ್ಮಿ ಆಗಿದೆ ಅಥವಾ ಹಂತ ಸ್ವಲ್ಪ ಜಾಸ್ತಿ ಆಗಿದ್ದರೆ ಶಸ್ತ್ರಚಿಕಿತ್ಸೆ ಬೇಕಾಗ್ತದೆ.
ಬೇಕಾಗ್ತದೆ.
ಶಸ್ತ್ರಚಿಕಿತ್ಸೆಯಲ್ಲಿ ಕೂಡ ಬೇರೆ ಬೇರೆ ವಿಧಾನ ಇದೆ. ಅವರ ವಯಸ್ಸನ್ನು ನೋಡಿಕೊಂಡು, ಎಷ್ಟು ಸವೆದಿದೆ ನೋಡಿಕೊಂಡು ನಾವು ಆಲೋಚನೆ ಮಾಡ್ತೇವೆ. ಎರಡು ಬಗೆಯ ಶಸ್ತ್ರಚಿಕಿತ್ಸೆ ಈಗ ಚಾಲಿತದಲ್ಲಿದೆ. ಈಗ ವಯಸ್ಸಾದವರಿಗೆ 60ರಿಂದ ಮೇಲೆ 70 ಆಗಿದವರಿಗೆ, ಅವರು ಆಗಲೇ ಎಲ್ಲ ಬಗೆಯ ಚಿಕಿತ್ಸೆಯನ್ನು ಮಾಡಿ ಏನೂ ಕಮ್ಮಿ ಇಲ್ಲ, ನಡೀಲು ಕೂಡ ಅಷ್ಟು ನೋವಿದ್ರೆ ದೊಡ್ಡ ಒಂದು ಶಸ್ತ್ರಚಿಕಿತ್ಸೆ ಮೂಲಕ ಅದನ್ನು ಗುಣಪಡಿಸ್ಬೋದು. ಅದಕ್ಕೆ ನಾವು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೇವೆ. ಇದರಲ್ಲಿ ಏನು ಮಾಡ್ತೇವೆ ಅಂದರೆ ಗಂಟನ್ನು ಓಪನ್ ಮಾಡಿ ಸವೆತ ಎಲ್ಲ ಮೂಳೆ ಮತ್ತು ಆ ಪದರನ್ನೆಲ್ಲ ತೆಗೆದು ಆರ್ಟಿಫಿಷಿಯಲ್ ಒಂದು ರಾಡನ್ನು ಹಾಕ್ತೇವೆ. ಇದು ಭಾರಿ ಉತ್ತಮ ಆಪರೇಷನ್ ಶಸ್ತ್ರಚಿಕಿತ್ಸೆ. ಇದರಿಂದ ಕೂಡಲೇ ಅವರಿಗೆ ಶಮನ ಇದಾಗ್ತದೆ, ನಡೆದಾಡಲಿಕ್ಕೆ ಓಡಾಡಲಿಕ್ಕೆ ಆಗ್ತದೆ.
ಆಗ್ತದೆ,
ಆದರೆ ಸ್ವಲ್ಪ ದುಬಾರಿ, ಸಾಧಾರಣ ಒಂದು ಕಾಲಿಗೆ ಸಾಧಾರಣ ಅಂದಾಜು ಪ್ರಕಾರ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಇರ್ಬೋದು ಒಂದು 2-2.5 ಲಕ್ಷದಷ್ಟು ಖರ್ಚಿದೆ.
ಖರ್ಚು.
ಹೌದು. ಅದೇ ಚಿಕ್ಕ ಪ್ರಾಯದಲ್ಲಿದ್ದರೆ ನಾವು ದೊಡ್ಡ ಆಪರೇಷನ್ ಹೇಳುವುದಿಲ್ಲ. ಬೇರೆ ವಿಗಾದ ಸ್ವಲ್ಪ ಗಂಟು ಬಗ್ಗಿದ್ರೆ ಅದನ್ನು ನೇರ ಮಾಡುವಂಥ ಆಪರೇಷನ್ ಇದೆ. ಅಥವಾ ಗಂಟಲ್ಲಿ ತುಂಬ ಕಲ್ಮಶ ತುಂಬಿದರೆ ನಾವೀಗ ಕಾರೆಲ್ಲ ಮಣ್ಣಾದರೆ ಒಮ್ಮೆ ವಾಶ್ ಕೊಟ್ಟಾಗೆ, ಆಯಿಲೆಲ್ಲ ಪೇಂಟ್ ಮಾಡಿ ಸರ್ವಿಸಿಂಗ್ ಮಾಡಿದಾಗೆ ಗಂಟೊಳಗೆ ಅದೇ ಟೆಲಿಸ್ಕೋಪ್ ಆರ್ಥ್ರೋಸ್ಕೋಪ್ ಹಾಕಿ ಒಮ್ಮೆ ಎಲ್ಲ ಅದನ್ನು ವಾಶ್ ಮಾಡಿ ಕಲ್ಮಶ ಎಲ್ಲ ತೆಗೆಯುವಾಗ ಸ್ವಲ್ಪ ನೋವು ಕಮ್ಮಿ ಆಗ್ತದೆ. ಕೆಲವು ಸರಿ ಅದರಲ್ಲಿ ಉತ್ತಮ ಫಲಿತಾಂಶ ಸಿಗ್ತದೆ. ಕೆಲವರು 3 ತಿಂಗಳು ಬಿಟ್ಟು ಇನ್ನೊಮ್ಮೆ ಮಾಡಿ ನಮಗೆ ಅದರಿಂದ ಅದು ಸಾಕು, ದೊಡ್ಡ ಆಪರೇಷನ್ ಬೇಡ ಅಂತ ಹೇಳ್ತಾರೆ. ಹಾಗೆ ಅದನ್ನು ನಾವೆಲ್ಲ ಅನುಕೂಲ ಮಾಡಿ ನೋಡಿಕೊಂಡು ನಾವು ಸಜೆಸ್ಟ್ ಮಾಡ್ತೇವೆ.
ಈಗ ಈ ಥರದ ಆಪರೇಷನ್ ಪದೇ ಪದೇ ಮಾಡೋದ್ರಿಂದ ಏನು ತೊಂದರೆಗಳಿಲ್ವಾ? ಈಗ ಮತ್ತೊಮ್ಮೆ ಮಾಡಿ ಅಂತ ಹೇಳಿದ್ರಲ್ಲ, ಈಗ
ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ ಒಮ್ಮೆಲೆ ಮಾಡೋದು ಅದೇ ಈ ನಾವು ಆರ್ಥ್ರೋಸ್ಕೋಪಿಕ್ ಇದ್ದು ಅದೇನಿಲ್ಲ, ಅದು ನಾವು ಹೆಚ್ಚಿನವರಿಗೆ ಅಷ್ಟು ಬರುವುದಿಲ್ಲ.
ಅದಲ್ಲ, ಆರ್ಥ್ರೋಸ್ಕೋಪಿ
ಕೆಲವರು 6 ತಿಂಗಳು ಬಿಟ್ಟು 1 ವರ್ಷ ಕೆಲವರು ಬಂದದ್ದು ಇದೆ, ಅದರಿಂದ ಏನು ತೊಂದರೆ ಇಲ್ಲ.
ಅದಕ್ಕೆ ತುಂಬ ದಿವಸಗಳ ಕಾಲ ನೀವು
ಇಲ್ಲ, ಅದಕ್ಕೂ ಕೂಡ ಏನು ದೊಡ್ಡ ಪ್ಲಾಸ್ಟರ್ ಅದೆಲ್ಲ ಇರುವುದಿಲ್ಲ. ಸಣ್ಣದೊಂದೆರಡು ಗಾಯ ಇರ್ತದೆ, ನಾವು ಟೆಲಿಸ್ಕೋಪಿಗೆ ರಂಧ್ರ ಹಾಕುವಷ್ಟೇ, ದೊಡ್ಡ ಗಾಯ ಇರುವುದಿಲ್ಲ. ಮತ್ತು ಪ್ಲಾಸ್ಟರ್ ನಡೆಯುವಂಥದ್ದು ಸಹಾಯ ಊರುಗೋಲಿನ ಅಗತ್ಯ ಬೀಳುವುದಿಲ್ಲ. ಒಂದೆರಡು ದಿವಸದಲ್ಲೇ ಮನೆಗೆ ಹೋಗ್ಲಿಕ್ಕೆ ಆಗ್ತದೆ. ಕೆಲವು ಆಸ್ಪತ್ರೆಯಲ್ಲಿ ಅಂತೂ ಬೆಳಿಗ್ಗೆ ಬಂದು ಸಾಯಂಕಾಲ ಹೋಗುವ ವ್ಯವಸ್ಥೆ ಕೂಡ ಇದೆ. ಸಣ್ಣ ಬಗೆಯ ಶಸ್ತ್ರಚಿಕಿತ್ಸೆ
ಇದನ್ನು ನೀವು ಒಂದೇ ಸಲ 2 ಗಂಟೆಗೆ ಮಾಡ್ಬೋದಾ ಹೇಗೆ?
2 ಗಂಟೆ ಮಾಡ್ಬೋದು, ತುಂಬ ಸವೆತ ಇದ್ದರೆ ಮಾಡ್ಬೋದು. ಅದನ್ನು ನಾವು ನೋಡಿಕೊಂಡು ನಮ್ಮ ಸಲಹೆಯನ್ನು ಕೊಡ್ತೇವೆ ನಾವು.
ಇದನ್ನು ಮಾಡಿದ ಮೇಲೆ ಅವರಿಗೆ ನಡಿಲಿಕ್ಕೆ ಕೂಡಲೇ ಆಗ್ತದ ಹೇಗೆ?
ಅದೇ ಆಗ್ತದೆ. ಹೆಚ್ಚಿನವರಿಗೆ 1 ವಾರ 10 ದಿವಸದಲ್ಲಿ ನಾವು ನಡೆಸಿ ಮತ್ತೆ ಮನೆ ಕಳಿಸಿ.
ಇದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ ಈ ಶಸ್ತ್ರಚಿಕಿತ್ಸೆ ಮಾಡಿ ನಂತರ ಅಥವಾ ಅದರ ಮೊದಲು?
ಅದೇ ಶಸ್ತ್ರಚಿಕಿತ್ಸೆ ಅಂದರೆ ನಾವು ಮೊದಲು ಪೇಷಂಟ್ ಫಿಟ್ ಇದ್ದೇವೆ ಅಂತ ಕೆಲವೆಲ್ಲ ಟೆಸ್ಟ್ ಮಾಡ್ತೇವೆ. ಈಗ ಆ ವಯಸ್ಸಲ್ಲಿ 60-70 ಹಾರ್ಟ್ ಸರಿ ಉಂಟಾ, ಶುಗರ್ ಉಂಟಾ, ಪ್ರೆಷರ್ ಉಂಟಾ, ಬೇರೆ ಎಲ್ಲ ಏನೆಲ್ಲ ಮೆಡಿಸಿನ್ ತಗೊಳ್ತಾ ಇದ್ದಾರೆ ಅದನ್ನೆಲ್ಲ ನೋಡಿಕೊಂಡು ಕಂಟ್ರೋಲ್ ಇಡಬೇಕು. ಸೊ ಅದನ್ನೆಲ್ಲ ಫಸ್ಟಿಗೆ ಟೆಸ್ಟ್ ಮಾಡಿ ಹಾರ್ಟ್ ಇದು ECG ಅದು ಇದೆಲ್ಲ, ಮತ್ತು ಬೋಧ ತಪ್ಪಿಸುವ ಡಾಕ್ಟರ್ ನೋಡ್ತಾರೆ, ಮೆಡಿಸಿನ್ ಡಾಕ್ಟರ್ ನೋಡ್ತಾರೆ, ಹಾರ್ಟ್ ಸ್ಪೆಷಲಿಸ್ಟ್ ನೋಡಿಕೊಂಡು ಯಾವುದು ಕಾಯಿಲೆ ಇಲ್ಲದ್ರೆ ಏನೋ ಸುಸೂತ್ರವಾಗಿ ಹೋಗ್ತದೆ. ಇದೆಲ್ಲ ಕಾಯಿಲೆ ಇದ್ದರೆ ಅದನ್ನು ಫಸ್ಟಿಗೆ ಕಂಟ್ರೋಲ್ ಇರಬೇಕು. ಶುಗರ್ ಹೈ ಇರುವಾಗ ಮಾಡಲಿಕ್ಕೆ ಆಗೋದಿಲ್ಲ, ಪ್ರೆಷರ್ ಜಾಸ್ತಿ ಇದ್ದರೆ ಆಗೋದಿಲ್ಲ. ಹಾರ್ಟಿದ್ದು ಕೆಲವು ಮೆಡಿಸಿನ್ ನಾವು ನೋಡಿಕೊಳ್ಬೇಕು. ಅದೇ ECGಯಲ್ಲಿ ಏನೋ ತೊಂದರೆ ಇದ್ದರೆ ಹಾರ್ಟಿದ್ದು ಜೀವಕ್ಕೆ ಅಪಾಯ ಆಗಬಾರ್ದು, ಅದನ್ನೆಲ್ಲ ನೋಡಿಕೊಳ್ತೇವೆ. ಸೊ ಹಾಗೆ ಸ್ವಲ್ಪ ಟೈಮ್ ಹೋಗ್ಬೋದು. ಪೇಷಂಟ್ ಫಿಟ್ ಇದ್ದರೆ ಅದಕ್ಕೇನು ಹೆಚ್ಚು ಟೈಮ್ ಇಲ್ಲ.
ತೊಂದರೆ ಇಲ್ಲ.
ಆಪ್ರೇಷನ್ ಆದ ನಂತರ ನಾನು ಹೇಳಿದಾಗೆ ವಾರ ಆಸ್ಪತ್ರೆಯಲ್ಲಿ ಇರಬೇಕಾದಿತ್ತು. ಮತ್ತು ನಾವು ಒಂದು 10-12 ಸಲ ಹೊಲಿಗೆ ಬಿಚ್ಚಿಸ್ತೇವೆ. ಅದರ ಮೊದಲು ಫಿಸಿಯೋಥೆರಪಿಸ್ಟ್ನವರ ಸಹಾಯದಿಂದ ಊರುಗೋಲಲ್ಲಿ ವಾಕರಲ್ಲಿ ನಡೆಸ್ತೇವೆ. ಮನೆಯಲ್ಲೂ ಕೂಡ ಊರುಗೋಲು ಇದು ವಾಕರ್ ಬೇಕಾಗ್ತದೆ. ಸಾಧಾರಣ ಹೇಳಲಿಕ್ಕಾಗೋದಿಲ್ಲ, ಒಂದು ಅಂದಾಜು 2ರಿಂದ 3 ತಿಂಗಳಾಗುವಾಗ ನಮ್ಮ ಪ್ರಕಾರ ಎಲ್ಲ ಸರಿಯಾಗಿ ಮೊದಲಿನಾಗೆ ಓಡಾಡಲಿಕ್ಕೆ, ಮೆಟ್ಲು ಹತ್ತುವಂಥದ್ದು, ಕೆಳಗಿಳಿಯುವಂಥದ್ದು, ಬಾತು ಇಲ್ಲದಿರುವಂಥದ್ದು, ನೋವು ಕಮ್ಮಿ ಆಗಿರುವುದು ಸಾಧಾರಣ 2-3 ತಿಂಗಳು ಹಿಡಿಬೋದು.
ಈಗ ಇದಕ್ಕೆ ಈ ಒಳಗೆ ನೀವು ಹೇಳಿದ್ರಿ ಬೇರೆ ರಾಡನ್ನು ಹಾಕಿ ಇದನ್ನು ಮಾಡುವಂಥದ್ದು ಅಂತ.
ಹೌದು ಹೌದು.
ಈ ಮಾಡುವಾಗ ಅದರಿಂದ ಏನಾದರೂ ಕೂಡ ಬೇರೆ ವಸ್ತುಗಳು ಹಾಕಿದಾಗ ಥರ ತೊಂದರೆಗಳಾಗ್ತವ?
ಇಲ್ಲ ಇಲ್ಲ, ಇದೆ ಅಂದರೆ ಈಗ ಹೊಸತು ಫಸ್ಟಿಗೆ ನೀವು ಹೇಳಿದಾಗೆ ಆ ಟೈಮಲ್ಲಿ ಏನಾಗ್ತಿದೆ, ನಾವು ಎರಡು ಕಡೆಯೂ ಮೆಟಲ್ ಹಾಕ್ತಿದ್ದೆವು. ಮೆಟಲ್ ಅಂದರೆ ಮೆಟಲ್ ಮೆಟಲ್ ಆಗೋ ಶಬ್ದ ಬರುವುದು, ಅದು ಕರಗಿ ಹೋಗುವುದು, ಮುಂದಕ್ಕೆ ಪುನಃ ಒಂದು ಅದು ಸಡಿಲಾಗುವುದು ಅಂಥದ್ದೆಲ್ಲ. ಈಗ ಹೊಸ ಹೊಸ ನಾವು ಆವಿಷ್ಕಾರ ಆದಾಗೆ ಹೊಸ ಹೊಸ ಬಗೆದುಂಟು. ಟೈಟ್ಯಾನಿಯಂ ಅಂತ ಹೇಳ್ತೇವೆ ನಾವು, ಮತ್ತು ಸಾಫ್ಟ್ ಕುಷನ್ ಇರುವಂಥದ್ದು, ಅಲಾಯ್ ಇದೆಲ್ಲ ಸಿಗುತ್ತದೆ. ಅದರಲ್ಲಿ ಇಂಥದ್ದು ಸಹ ಎಲ್ಲ ಸಾಧ್ಯತೆ, ಒಳಗೆ ಏನು ಉಂಟು ಅಂತ ಗೊತ್ತಾಗೋದಿಲ್ಲ.
ಅದರಿಂದ ಈ ಥರ ಎಲರ್ಜಿ ಏನಾದರೂ ಆಗುವಂಥ ಚಾನ್ಸ್ ಅದು?
ಎಲರ್ಜಿ ಕೂಡ ಭಾರೀ ಕಮ್ಮಿ. ನಾನೀಗ ಒಂದು 30-40 ವರ್ಷದಲ್ಲಿ ಒಂದು ಅಥವಾ ಎರಡು ಕೇಸ್ ನೋಡಿದ್ದೇನೆ ಎಲರ್ಜಿ ಆಗಿ ಅದನ್ನು ತೆಗೆಯಬೇಕಾದ. ಇದು ಸಡಿಲಾಗಬಹುದು ಕೆಲವು ಸಾರಿ, ಇನ್ನೊಂದು 10-12 ವರ್ಷ ಆಗುವಾಗ ಸಡಿಲಾಗೋ ಚಾನ್ಸ್ ಇದೆ.
ಹಾಂ
ಅದಕ್ಕೋಸ್ಕರ ನಾವು ಈ ಆಪರೇಷನ್ ಹೆಚ್ಚಾಗಿ ನಾವು 60 ವಯಸ್ಸಿನ ಮೇಲಿನವರಿಗೆ ಹೇಳ್ತೇವೆ.
ಹಾಂ
ಯಾಕೆಂದರೆ ನಾವು 40 ವಯಸ್ಸಿನವರಿಗೆ ಅಗತ್ಯ ಬಿದ್ದರೆ ಮಾಡಬೇಕಾಗ್ತದೆ, ತುಂಬ ನೋವಿದ್ದವರಿಗೆ. ಇಲ್ಲದಿದ್ದರೆ ಸಾಧಾರಣ 40 ವಯಸ್ಸಿನಲ್ಲಿ ಬೇರೆ ಬಗೆಯ ಚಿಕಿತ್ಸೆ ಮಾಡ್ತೇವೆ. 40 ವಯಸ್ಸಲ್ಲಿ ಇಂಥದ್ದು ಮಾಡಿದರೆ ಅವರಿಗೆ ಒಂದು 50-55 ವರ್ಷ ಅದು ಸಡಿಲಾದರೆ ಪುನಃ ಅದನ್ನು ತೆಗೆದು ಬೇರೆ ಹಾಕುವ ಇನ್ನೊಂದು, ಅದು ಮತ್ತು ದೊಡ್ಡ ಆಪರೇಷನ್, ಅಷ್ಟು ಚಿಕಿತ್ಸೆ, ಮತ್ತು ಅದರದ್ದು ಸಕ್ಸಸ್ ಎಷ್ಟು ಹೇಳಲಿಕ್ಕೆ ಆಗೋದಿಲ್ಲ.
ಅಷ್ಟೇ ಆಪರೇಷನ್ಸ್
ಅದಕ್ಕೋಸ್ಕರ ನಾವು ಹೆಚ್ಚಾಗಿ 60 ವಯಸ್ಸಿನ ಮೇಲಿನವರಿಗೆ ಇಂಥ ಶಸ್ತ್ರಚಿಕಿತ್ಸೆ ನೀ ರಿಪ್ಲೇಸ್ಮೆಂಟನ್ನು ಹೇಳ್ತೇವೆ.
ಎರಡನೇ ಸಲ. ಈಗ ನೀ ರಿಪ್ಲೇಸ್ಮೆಂಟ್ ಅಂತ ಹೇಳಿದರೆ ಅವರ ಎರಡು ಬೋನ್ಗಳನ್ನು ಫುಲ್ಲಿ ರಿಪ್ಲೇಸ್ ಮಾಡು.
ಫುಲ್ ಅಲ್ಲ, ಗಂಟಿನ ಮಂಡಿ ಹತ್ತಿರ ಬರುವುದು ಯಾವುದು ಬರ್ತದೆ ಅದರದ್ದು ಸ್ವಲ್ಪ ಎಲುಬನ್ನು ತೆಗೆದು, ಮೇಯ್ನ್ಲಿ ಅದರದ್ದು ಪದರು ಆರ್ಟಿಕ್ಯುಲರ್ ಕಾರ್ಟ್ಲೇಜ್ ಸವೆತ ಇದ್ದದನ್ನೆಲ್ಲ ತೆಗೆದು ಬಿಡ್ತೇವೆ. ತೆಗೆದು ಮತ್ತೆ ಬೇರೆ ಹಾಕೋದು.
ಒಂದ್ಸಲ ಆಪರೇಷನ್ ಆದಮೇಲೆ ನೀವು ಹೇಳಿದರೆ ಒಂದು 3-4 ತಿಂಗಳಲ್ಲಿ ಮೊದಲು ಆ ಸಮಯದಲ್ಲಿ ಔಷಧಿ ಮತ್ತು ಬೇರೆ ಏನಾದರೂ ಕೂಡ ವ್ಯವಸ್ಥೆಗಳು ಬೇಕಾ?
ತಿಂಗಳು. ಹೌದು ಹೌದು. ಔಷಧಿ ಅಂದರೆ ಮೊದಲೇ ಒಂದು 10 ದಿವಸಕ್ಕೆ ನೋವು ಇರ್ತದೆ, ನೋವಿದ್ದು ಔಷಧಿ ಕೊಡ್ತೇವೆ. ಆಮೇಲೆ ಸ್ವಲ್ಪ ಮಂಡಿ ಸವೆತ ಕಮ್ಮಿ ಆಗಲಿಕ್ಕೆ ಸ್ವಲ್ಪ ಕ್ಯಾಲ್ಶಿಯಮ್, ವಿಟಮಿನ್ ಇಂಥದ್ದು ಅಂಥದ್ದು ಕೊಡ್ತೇವೆ. ಬಟ್ ಮತ್ತು ಗಂಟು ಸ್ವಲ್ಪ ಬಗ್ಗಲಿಕ್ಕೆ ಕಷ್ಟ ಇದ್ದ ಅವರಿಗೆ ಮನೆಯಲ್ಲಿ ಫಿಸಿಯೋಥೆರಪಿ ವ್ಯವಸ್ಥೆ, ಯಾರಾದರೂ ಬಂದುಕೊಂಡು ದಿನಾಲು ವ್ಯವಸ್ಥೆ, ಗಂಟು ಬಗ್ಗಿಸುವಂಥದ್ದು, ನೇರ ಮಾಡುವಂಥದ್ದು, ನಡೆಸಲಿಕ್ಕೆ ಸಹಾಯ, ಇದು ಬೇಕಾಗ್ಬೋದು ಫಿಸಿಯೋಥೆರಪಿ. ಅದಲ್ಲದಿದ್ದರೆ ಬೇರೆ ಹೆಚ್ಚಿನ ಔಷಧಗಳ ಅಗತ್ಯ ಇಲ್ಲ.
ಹಾಂ. ಈ ಫಿಸಿಯೋಥೆರಪಿಯನ್ನು ಅವರು ಮತ್ತೆ ಲೈಫ್ ಲಾಂಗ್ ಮಾಡಬೇಕಾಗ್ತದೆ ಹೇಗೆ?
ಇಲ್ಲ ಅಂದರೆ ಮತ್ತೆ ಗಂಟು ಹೆಚ್ಚು ತೊಂದರೆ ಕೊಡುವುದಿಲ್ಲ.
ಈಗ ಮೂಮೆಂಟ್ ಬಂತು ಅಂತ ಇಟ್ಕೊಳ್ಳಿ, ನಾನು ಮೊದಲಿನ ಹಾಗೆ ಎಲ್ಲ ಕೆಲಸವನ್ನು ಮಾಡ್ಬೋದಾ?
ಹೆಚ್ಚಿನಂದರೆ ಮೊಣಗಾಲಂದರೆ ಎಷ್ಟಾದರೂ ನೋಡಿ, ಇದು ಕೃತಕ, ನಾವು ದೇವರು ಕೊಟ್ಟದ್ದು ಯಾವಾಗಲೂ ಒಳ್ಳೆಯದು. ಆದ ಕಾರಣ ನಮ್ಮ ಪ್ರಕಾರ ಕುಕ್ಕರ್ಗಾಲಲ್ಲಿ ಕೂತ್ಕೊಳ್ಬಾರ್ದು, ಅದು ಸಮೇತ ಒಳ್ಳೆಯದಲ್ಲ.
ಈಗ ಯಾರಾದರೂ ಕೂಡ ಈ ಅಥ್ಲೆಟ್ಗಳು ಮತ್ತು ಈ ಥರದವರಿದ್ದರೆ ಅವರಿಗೂ ಕೂಡ ಈ ಥರದ ಕಾಯಿಲೆ ಬರುವ ಚಾನ್ಸ್ ಉಂಟಾ?
ಎಥ್ಲೆಟಿಕ್ ಕೂಡ ಬರ್ತದೆ, ಬಟ್ ಎಥ್ಲೆಟಿನವರಿಗೆ ಹೆಚ್ಚಾಗಿ ಬೇರೆ ಎಥ್ಲೆಟಿಕ್ ರಿಲೇಟೆಡ್ ಬರ್ತದೆ, ಹೆಚ್ಚಾಗಿ ಸ್ಪೋರ್ಟ್ಸ್ ಇಂಜುರಿ ಬರ್ತದೆ.
ಬರ್ತದೆ.
ಈ ಮೊಣಕಾಲು ಗಂಟಲ್ಲಿ ಟ್ವಿಸ್ಟ್ ಆಗುವಾಗ ನಮ್ಮೊಂದು ಲಿಗಮೆಂಟ್ ಇರ್ತದೆ, ಹೆಚ್ಚಿನವರ ಲಿಗಮೆಂಟ್ ಡ್ಯಾಮೇಜ್ ಆಗಿ ಬರ್ತದೆ. ಅದಕ್ಕೆ ಬೇರೆ ಆಪರೇಷನ್ ಲಿಗಮೆಂಟ್. ಅದಕ್ಕೆ ಸಪೋಸ್ ಅವ್ರಿಗೆ ತುಂಬ ಎಲ್ಲ 4-5 ಲಿಗಮೆಂಟ್ ಡ್ಯಾಮೇಜ್ ಆಯಿತು, ಅದಾಗಿ ಒಂದು 4-5 ವರ್ಷದಲ್ಲಿ ಅದರಿಂದಾಗಿ ಗಂಟು ಸವೆತ ಇದ್ದರೆ ಅವರಿಗೆ ಕೂಡ ಇದೇ ಆಪರೇಷನ್ ಬೇಕಾಗ್ತದೆ.
ಅದು ಸರಿ, ಬೇಕಾಗ್ತದೆ.
ಹೌದು
ಆಪರೇಷನ್ ಮಾಡುವಂಥದ್ದು ಒಂದು ವಿಧ, ಮೊದಲು ಔಷಧಿಯಿಂದ ನೋಡಿ ನಂತರ ಆಪರೇಷನ್ ಮಾಡುದು.
ಹೌದು ಹೌದು ಹೌದು.
ಇದಲ್ಲದೆ ಹೊಸದಾದ ಯಾವುದಾದ್ರೂ ಕೂಡ ತಂತ್ರಜ್ಞಾನ?
ಹಾಂ, ನೀವು ಹೊಸತಾದರ ಬದಲು ನಡುವಿನಲ್ಲಿ ಒಂದಿದೆ. ಕೆಲವರು ಏನು ಮಾಡ್ತಾರೆ, ಶಸ್ತ್ರಚಿಕಿತ್ಸೆ ನನಗೆ ಬೇಡ, ಅಷ್ಟು ದೊಡ್ಡದು, ಹಣ ಇಲ್ಲ, ಅಥವಾ ನಮಗೆ ಅದು ಹೆದರಿಕೆ ಆಗ್ತದೆ, ಅದು ಬೇಡ, ಅಥವಾ ನನಗೆ ತುಂಬ ರಿಸ್ಕ್ ಇದೆ, ಅಥವಾ ಪೇಷಂಟ್ ಫಿಟ್ ಇಲ್ಲ, ತುಂಬ ಶುಗರ್ ಹೈ ಉಂಟು, ಕಿಡ್ನಿ ಡ್ಯಾಮೇಜ್ ಉಂಟು, ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ, ರಿಸ್ಕ್ ಇದ್ದವರಿಗೆ ನಾವು ತಾತ್ಕಾಲಿಕ ಆದರೂ ಪರಿಹಾರ ಸಿಗಲಿಕ್ಕೆ ಗಂಟಿಗೆ ಇಂಜೆಕ್ಷನ್ ಕೊಡ್ತೇವೆ, ಸ್ಟೀರಾಯ್ಡ್ ಅಂತ. ಅದನ್ನು ನಾವು ತಜ್ಞ ವೈದ್ಯರೇ ಕೊಡಬೇಕು, ಇಲ್ಲರೆ ಗಂಟು ಸೆಪ್ಟಿಕಲ್ ಆಗ್ತದೆ. ಭಾರಿ ಜಾಗ್ರತೆಯಿಂದ ಕ್ಲೀನ್ ಎಲ್ಲ ಮಾಡಿ ಗಂಟಿಗೆ ಇಂಜೆಕ್ಷನ್ ಕೊಡ್ತೇವೆ ಸ್ಟೀರಾಯ್ಡ್ ಅಂತ. ಅದನ್ನು ಬೇಕಾದ್ರೆ 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಕೊಡ್ಬೋದು, ಅಂದರೆ ಒಂದು 3-4 ಕೊಡ್ಬೋದು. ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಒಳ್ಳೆಯದಲ್ಲ, ಅದರಿಂದ ಗಂಟು ಡ್ಯಾಮೇಜ್ ಆಗ್ತದೆ. ಅದೊಂದು ಸ್ಟೀರಾಯ್ಡ್. ಎರಡನೇದಾಗಿ ಈ ಗಂಟಿನ ನಮ್ಮ ಸುತ್ತ ನೀರಿರ್ತದೆ, ಸೈನೋಯಲ್ ಫ್ಲೂಯಿಡ್ ಅಂತ ಹೇಳ್ತೇವೆ, ಫೈನ್ ಲ್ಯೂಬ್ರಿಕೇಷನ್, ಸ್ಮೂತ್ ಮೂವ್ಮೆಂಟ್ಗೆ. ಅದು ಇದರಲ್ಲಿ ಕಂಪ್ಲೀಟ್ ಬತ್ತಿ ಹೋಗಿರ್ತದೆ. ಸೊ ಈಗ ನಾವು ಸ್ಟೀರಾಯ್ಡ್ ಬದಲು ಸ್ಟೀರಾಯ್ಡ್ನೊಟ್ಟಿಗೆ ಆ ನೀರಿದು ಕೂಡ ಅಂಶ ಸಿಗ್ತದೆ, ಫ್ಲೂಯಿಡ್ ಇದ್ದು. ಸ್ವಲ್ಪ ಕಾಸ್ಟ್ಲಿ ಅದು, ಬಟ್ ಕೆಲವರಿಗೆ ಈ ಇನ್ಶೂರೆನ್ಸ್ ಕಂಪನಿ ಇದ್ದವರು ನಮ್ಗೆ ಆಪರೇಷನ್ ಬೇಡ, ಕಂಪನಿಯಲ್ಲಿ ಸಿಗುತ್ತದೆ ಹಣ ಇದ್ದವರಿಗೆ, ಅದು ಕೂಡ ನಾವು ಟ್ರೈ ಮಾಡ್ತೇವೆ. ಅದಕ್ಕೆ ನಾವು ಇಂಜೆಕ್ಷನ್ ಕೊಡ್ತೇವೆ, ಸಪ್ಲಿಮೆಂಟ್ ಅಂತ, ವಿಸ್ಕಸ್ ಸಪ್ಲಿಮೆಂಟ್ ಅಂತ, ಅದು ಒಂದು ಇದೆ. ಅಥವಾ ನೀವು ಹೇಳಿದಾಗ ಇಂಜೆಕ್ಷನಲ್ಲಿ ಈಗ ಈಗ ಹೊಸ ಹೊಸತು PRP ಅಂತ ಬಂದಿದೆ. PRP ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ. ಈಗ ರೋಗಿದ್ದೇ ರಕ್ತವನ್ನು ತೆಗೆದು ಅದಕ್ಕೊಂದು ಸ್ಪೆಷಲ್ ಲ್ಯಾಬ್ ಇದೆಲ್ಲ ಸೆಟಪ್ ಬೇಕು, ಅದನ್ನು ಇನ್ಕ್ಯುಬೇಟ್ ಮಾಡಿ ಅದರಲ್ಲಿ ಕೆಲವು ಸೆಲ್ಸನ್ನು ಸಪ್ರೇಟ್ ಮಾಡಿ ಅದರಲ್ಲಿ ಪ್ಲೇಟ್ಲೆಟ್ ಅಂತ ಇದೆ ನಮ್ಮ ಶರೀರದ ಕಣಗಳಲ್ಲಿ, ಅದು ಒಳ್ಳೆಯದು. ಅದನ್ನು ನಾವು ಸಪರೇಟ್ ಮಾಡಿ ಅದನ್ನು ಗಂಟಿನ ಒಳಗೆ ಮಂಡಿಗೆ ಇಂಜೆಕ್ಷನ್ ಕೊಡ್ತೇವೆ. ಇದೀಗ ಕಳೆದ ಒಂದು 5-10 ವರ್ಷದಲ್ಲಿ ಹೆಸರುವಾಸಿ ಆಗ್ತಾ ಇದೆ ಹೆಚ್ಚಿನ ಪ್ರಮಾಣ.
ತುಂಬ.
ಈಗ ಕೆಲವು ಕಡೆ, ಈಗ ಮಂಗಳೂರಲ್ಲಿ ಕೂಡ ನಾವು ಮಾಡ್ತಿದ್ದೇವೆ. ಇನ್ನು ಅದು ರಿಸಲ್ಟ್ ನೋಡಬೇಕು ಎಷ್ಟು ಇದು ಅಂತ. ಬಟ್ ಹೆಚ್ಚಿನವರಿಗೆ ಈ ಮಿಡ್ಲ್ ಏಜಿನವರಿಗೆ ನಾವು ಆಪರೇಷನ್ ದೊಡ್ಡದು ಅಗತ್ಯ ಇಲ್ಲದವರಿಗೆ, ಅಥವಾ ಆಪರೇಷನ್ ನಾವು ಯಾರು ಒಪ್ಪಿಗೆ ಇಲ್ಲೋ ಅವರಿಗೆ ಇದನ್ನು ನಾವು ಟ್ರೈ ಮಾಡ್ತೇವೆ, PRP ಅಂತ. ಆಮೇಲೆ ಲೇಟೆಸ್ಟ್ ಅಂದರೆ ಸ್ಟೆಮ್ ಸೆಲ್ಸ್ ಅಂತ ಇದೆ. ಸ್ಟೆಮ್ ಸೆಲ್ಸ್ ಅಂದರೆ ಅದು ಎಲ್ಲ ನಮ್ಮ ಇದರಲ್ಲಿ ಸೆಲ್ಸ್, ಈಗ ನಮ್ಮ ಶರೀರದಲ್ಲಿ ಬೇರೆ ಬೇರೆ ಸೆಲ್ಸ್ ಇರ್ತದೆ, ಅದರದ್ದು ಸೃಷ್ಟಿಕರ್ತ ಅಂದರೆ ಮೊದಲಿದ್ದು ನೋಡಿದರೆ ಅದಕ್ಕೆ ಸ್ಟೆಮ್ ಸೆಲ್ ಹೇಳೋದು.
ಹಾಂ
ಅದು ನಮಗೆ ಯಾವ ಟೈಪಿನ ಸೆಲ್ ಬೇಕು ಅದರ ಪ್ರಕಾರ ಅದು ಹೋಗ್ತದೆ. ಈಗ ಎಲುಬಿದಾದರೆ ಎಲುಬಿದ್ದು ಸೆಲ್, ಲಿವರ್ ಸೆಲ್ ಆದರೆ ಲಿವರ್ ಸೆಲ್, ಬಟ್ ಮೇಯ್ನ್ ಬರೋದು ಅದು ಸ್ಟೆಮ್ ಸೆಲ್ಸ್.
ಸೊ ಅದನ್ನು ಕಳೆದ ಒಂದು 2-3 ದಶಕಗಳಿಂದ ಬೇರೆ ಬೇರೆ ನರದ ಕಾಯಿಲೆ ಇರ್ಬೋದು, ಲಂಗ್ಸ್ ಕಾಯಿಲೆ ಇರ್ಬೋದು, ಲಿವರ್ ಕಾಯಿಲೆ ಇರ್ಬೋದು, ಬ್ರೈನ್ ಇದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಈಗ ಕೆಲವು ಕಾಲು ಮೆದುಳು ಬಳ್ಳಿ ಕಟ್ಟಾಗಿ ಪ್ಯಾರಾಲಿಸಿಸ್ ಆಗಿ ಕಾಲು ನಡಿ ಆಗದವರಿಗೆ ಕೂಡ ಸ್ಟೆಮ್ ಸೆಲ್ಸಿನ ಕೆಲವು ಟ್ರೀಟ್ಮೆಂಟ್ ಇದೆ.
ಟ್ರೀಟ್ಮೆಂಟ್
ಅದನ್ನು ನಾವು ಈಗ ಎಲುಬಿನಲ್ಲಿ ಕೂಡ ಶುರು ಮಾಡಿದ್ದೇವೆ. ಸೊ ಕೆಲವರಿಗೀಗ ಈ ಮೊಣಕಾಲು ಕೈ ಹೊರಗಡೆ ಟೆನ್ನಿಸ್ ಎಲುಬು ಅಂತ ಹೇಳಿದ್ದೇವೆ, ಅದು ನೋವು ಇರ್ಬೋದು, ಅಥವಾ ಹೀಲ್ ಪೇಯ್ನ್, ಹಿಮ್ಮಡಿ ನೋವು, ಅದಕ್ಕೆಲ್ಲ ಈ ಇಂಜೆಕ್ಷನ್ ಕೊಡಲಿಕ್ಕೆ ಆಗ್ತದೆ PRP. ಅದರ ಜೊತೆಗೆ ಅದೇ ಸ್ಟೆಮ್ ಸೆಲ್ಸ್ ಕೂಡ ಪ್ರಯೋಜನ ಆಗ್ತದೆ.
ಅದು ತುಂಬ ಕಾಸ್ಟ್ಲಿ ಇರ್ಬೋದು.
ಅದು ಕೂಡ ದುಬಾರಿ, ಮತ್ತು ಅದಕ್ಕೆ ಲ್ಯಾಬ್ ಸೆಟಪ್ ಎಲ್ಲ ಬೇಕು.
ಈಗ ಈ PRP ಅಂತ ಹೇಳಿದ್ರಲ್ಲ, ಇತ್ತೀಚಿನ ದಿನಗಳಲ್ಲಿ ಆಗಿದೆ ಅಂತ, ಇದು ತುಂಬ ಮತ್ತೆ ಮತ್ತೆ ಪುನಃ ಕೊಡಬೇಕಾಗ್ತದೆ ಇದು.
ಹೌದು ಹೌದು, ಹಾಂ, ಬೇಕಾಗ್ತದೆ. ಕೆಲವರಿಗೆ ಒಂದೇ ಇಂಜೆಕ್ಷನ್ಲೇ ಕಮ್ಮಿ ಆಗ್ತದೆ ಹೇಳಲಿಕ್ಕೆ ಆಗೋದಿಲ್ಲ, ಒಂದು 2-3 ತಿಂಗಳು ಬಿಟ್ಟು ಇನ್ನೊಮ್ಮೆ ಕೊಡ್ಬೋದು, ಒಂದು 2-3 ಇಂಜೆಕ್ಷನ್ ಬೇಕಾಗ್ಬೋದು. ಅದನ್ನು ಮೊದಲೇ ನಾವು ರೋಗಿಗೆ ಹೇಳ್ತೇವೆ. ಕೆಲವರಿಗೆ ಒಂದೇ ಇಂಜೆಕ್ಷನ್ಲಿ ಕಮ್ಮಿ ಆಗ್ಬೋದು, ಕೆಲವರಿಗೆ 2-3 ಇಂಜೆಕ್ಷನ್ ಬೇಕಾಗ್ಬೋದು, ಕೆಲವರಿಗೆ ಅದು 2-3 ಕೊಟ್ಟರೂ ಏನು ಕಮ್ಮಿ ಆಗದೇ ಇರ್ಬೋದು. ಸೊ ಅದು ಅವರ ಪ್ರಕೃತಿ ಪ್ರಕಾರ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ.
ಅಂದರೆ ಇದರಲ್ಲಿ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಅಂತ ಹೇಳುವುದಾ?
ಅದಂದರೆ ಸಂಶೋಧನೆ ಇನ್ನೂ ಕೂಡ ನಡೀತಾ ಇದೆ. ಸೊ ಕೆಲವು ಕಡೆ ನೋಡುವಾಗ ತುಂಬ ಕುತೂಹಲಕಾರಿ ಇದೆ, ಆಶಾದಾಯಕ ನಿಟ್ಟಿನಲ್ಲಿದೆ.
ಇದೆ.
ಹೌದು ಹೌದು ಹೌದು
ಸರಿ. ಅಷ್ಟಾಗುವಾಗ ಆ ಸಂದರ್ಭದಲ್ಲಿ ನಮ್ಮ ಈ ಆಪರೇಷನ್ ಕೂಡ ಮಾಡದೆ ಸುಧಾರಿಸ್ಬೋದು ಅಂತ.
ಹೌದು, ಇದು ನಾವು ಹೌದು ಹೌದು ಇದು ಸುಧಾರಿಸ್ಬೋದು ನಾವು.
ಇದಲ್ಲದೆ ಈಗ ಸೊಂಟ ಮತ್ತು ಮೊಣಕಾಲು ಅಲ್ಲದೆ ಬೇರೆ ಎಲ್ಲಿ ಈ ಆರ್ಥ್ರೈಟಿಸ್ ಬರ್ಬೋದು?
ಹ್ಞೂ ಹ್ಞೂ ಮಂಡಿ ಸಮೇತ ಆಸ್ಟಿಯೋಆರ್ಥ್ರೈಟಿಸ್ ಬರೋದು ಇದು ಮೇಯ್ನ್ 2 ಜಾಯಿಂಟ್, ಮತ್ತು ಬೇರೆ ಜಾಯಿಂಟಲ್ಲಿ ಬರೋದು ಕಮ್ಮಿ.
ಕಮ್ಮಿಯೇ
ಹೌದು. ಮತ್ತು ಸಂಧಿವಾತ, ರುಮೆಟಾಯ್ಡ್ ಆರ್ಥ್ರೈಟಿಸ್, ಇದು ಮಧ್ಯ ವಯಸ್ಸಿನ ಹೆಂಗಸರಿಗೆ ಹೆಚ್ಚಾಗಿ ಬರ್ತದೆ. ಇದರಲ್ಲಿ ಕೈ ಬೆರಳೆಲ್ಲ ವಿಕಾರ ಆಗಿ ಕೈ ಬೆಂಡಾಗದಿರುವಂತ ಬರ್ತದೆ, ಅಥವಾ ಮಣಿಗಂಟು ಮತ್ತು ಭುಜ ಅಥವಾ ನಮ್ಮ ಬೆನ್ನೆಲುಬು, ಇದೆಲ್ಲ ಆಗ್ಬೋದು ತೊಂದರೆಗಳು.
ತೊಂದರೆಗಳು ಆಗ್ತದೆ.
ಹೌದು
ಈಗ ಇದಕ್ಕೆ ಬೇರೆ ಬೇರೆ ರೀತಿಯ ಔಷಧಿಗಳನ್ನು ಹೇಳಿದ್ರಿ.
ಹೌದು.
ತುಂಬ ದಿವಸಗಳ ಕಾಲ ನಾವು ಈ ಯಾವುದೇ ರೀತಿಯ ಔಷಧಿಯನ್ನು ಮಾಡಲಿಲ್ಲ, ಹೇಗೋ ಸುಧಾರಿಸಿಕೊಂಡು ಹೋಗ್ತೇನೆ, ಏನೋ ಎಣ್ಣೆ ಉಜ್ಜಿಕೊಂಡು ಸುಧಾರಿಸ್ತೇನೆ ಅಂತ ಹೇಳಿದರೆ ಮುಂದೆ ಏನಾದರೂ ಕೂಡ ಅದು ಸಿವಿಯರ್ ಆಗಿ ತೊಂದರೆ ಆಗ್ಬೋದಾ?
ಹ್ಞೂ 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 ಇವರಿಲ್ಲ ನೋಡಿ, ಈಗ ಸಂಧಿವಾತದಲ್ಲಿ ಕೂಡ ಬೇರೆ ಬೇರೆ ಅದರಲ್ಲಿ ಟೈಪ್ ಇವೆ. ಕೆಲವರಿಗೆ ಒಂದೇ ಮಂಡಿ ನೋವು ಬಂದು ಹೋಗ್ಬೋದು ಒಮ್ಮೆಗೆ, ಮತ್ತು ಅದರ ತೊಂದರೆ ಇರೋದು ಅಂಥದ್ದು ಭಾರಿ ಕಮ್ಮಿ.
ಹಾಂ.
ಕೆಲವರಿಗೆ ಮಾತ್ರ ಸಿವಿಯರ್ ಜಾಸ್ತಿ ಇದ್ದವರಿಗೆ, ಫ್ಯಾಮಿಲಿಯಲ್ಲಿ ಇದ್ದವರಿಗೆಲ್ಲ ಬೆರಳೆಲ್ಲ ಬೆಂಡಾಗ್ತಾ ಹೋಗ್ತದೆ, ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅದರಲ್ಲಿ ತಿನ್ನಲಿಕ್ಕೆ ಆಗೋದಿಲ್ಲ, ಏನು ಕೆಲಸ ಮಾಡಲಿಕ್ಕೆ, ಅಂಥವರಿಗೆ ತುಂಬ ಟೈಮ್ ಚಿಕಿತ್ಸೆ ಬೇಕಾದ್ರೆ. ಮತ್ತು ಈಗೀಗ ಅದಕ್ಕೆ ರುಮೆಟಾಲಜಿಸ್ಟಿಂದ ಅದರದ್ದೇ ಎಕ್ಸ್ಪರ್ಟ್ ಇದ್ದಾರೆ, ನಾವು ಅವರಿಗೆ ಕಳಿಸ್ತೇವೆ. ಯಾಕಂದರೆ ಅದಕ್ಕೆ ಬೇರೆ ಬೇರೆ ವಿಧದ ಮದ್ದು ಬೇಕು. ಈಗ ಎಲ್ಲರಿಗೂ ಒಂದೇ ಬಗೆಯ ಮದ್ದು ಹಾಕಲಿಕ್ಕೆ ಆಗೋದು, ಕೆಲವರು ಅವರ ದೇಹ ಪ್ರಕೃತಿ ಆಗದೇ ಇರ್ಬೋದು. ಹಾಗೆ ಅದಾಗದಿದ್ದರೆ ಬರುವ ಸಾರಿ ಬರುವಾಗ ಬೇರೆ ಮಾತ್ರೆ ಕೊಡ್ತಾರೆ. ಮತ್ತು ಅದೆಲ್ಲ ಸ್ವಲ್ಪ ಪವರ್ಫುಲ್ ಡ್ರಗ್, ಸ್ವಲ್ಪ ದೇಹಕ್ಕೆ ಎಲ್ಲ ತೊಂದರೆ ಇರ್ತದೆ. ಅದಕ್ಕೆ ಆಗಾಗ ಜಾಗ್ರತೆ ಮಾಡಿ ಲಿವರ್ ಡ್ಯಾಮೇಜ್ ಆಗದಾಗೆ, ಕಿಡ್ನಿ ಡ್ಯಾಮೇಜ್ ಆಗದಾಗೆ ರಕ್ತ ಪರೀಕ್ಷೆ ಎಲ್ಲ ಮಾಡಬೇಕಾಗ್ತದೆ. ಆಗಾಗ ಒಂದು ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಬಂದು ವೈದ್ಯರನ್ನು ಭೇಟಿಯಾಗಿ ಯಾವಾಗಲೂ ನೋಡ್ತಾ ಇರಬೇಕು. ಒಮ್ಮೆ ಮಾತ್ರೆ ತಗೊಂಡು ಅವರಷ್ಟಕ್ಕೆ ತಿಂಗಳುಗಟ್ಟಲೆ ತಗೊಳ್ಳೋದು ಒಳ್ಳೆಯದಲ್ಲ.
ಮುಖ್ಯವಾಗಿ ಈ ಥರದ ಆರ್ಥ್ರೈಟಿಸ್ ಇದ್ದರೆ ಅವರು ಮುಂದಿನ ದಿನಗಳಲ್ಲಿ ಒಂದು ಸಲ ಬಂದ ಮೇಲೆ ಯಾವುದಾದ್ರೂ ರೀತಿಯಲ್ಲಿ ಜಾಗ್ರತೆ ವಹಿಸಬೇಕಾ?
ಹ್ಞೂ ಹ್ಞೂ
ಏನು ಕೆಲಸಗಳನ್ನೆಲ್ಲ ಅವರು ಮಾಡಬಾರ್ದು ಅಂತೇನಾದರೂ?
ಈಗ ಅವರು ಕೆಲಸ ತುಂಬ ಮೆಟ್ಲು ಹತ್ತುವಂಥದ್ದು ಅಂಥದ್ದನ್ನು ಖಂಡಿತ ಕಮ್ಮಿ ಮಾಡಬೇಕು.
ಹ್ಞೂ
ಯಾವುದು ಮಂಡಿಗೆ ತುಂಬ ತೊಂದರೆ ಕೊಡ್ತದೆ, ತುಂಬ ನಾಶ ಮಾಡುವಂಥದ್ದು, ಅಂಥದ್ದನ್ನು ಕಮ್ಮಿ ಮಾಡಬೇಕಾಗ್ತದೆ.
ಮುಂದಿನ ದಿವಸಗಳಲ್ಲಿ ಅವರು ಈ ಎಕ್ಸಸೈಸು, ವಾಕಿಂಗು, ಯೋಗ, ಜಾಗಿಂಗು ಇಂಥದ್ದನ್ನೆಲ್ಲ ಮಾಡ್ಬೋದಾ?
ಎಸ್, ಮಾಡ್ಬೋದು, ಎಲ್ಲ ಮಾಡಲಿಕ್ಕಾಗ್ತದೆ.
ಇದು ಆರ್ಥ್ರೈಟಿಸ್ ಬಾರದ ಹಾಗೆ ತಡೆಯುವಂಥದ್ದು ಏನಾದರೂ ಉಂಟಾ?
ಇಷ್ಟರ ನಮ್ಮ ಅಲೋಪತಿಯಲ್ಲಿ ಹಾಗೆ ಏನೂ ಇಲ್ಲ. ನಾವು ಅದೇ ಜಾಗ್ರತೆ, ದೇಹದ ಗಾತ್ರ ಇದ್ದವರಿಗೆ ನಾವು ಮೊದಲೇ ಹೇಳ್ತೇವೆ. ಈಗ ನಾವು ಕೆಲವು 20-30 ವರ್ಷದವ್ರು ನೋಡ್ತೇವೆ, 120 ಕಿಲೋ ಬಾಡಿ ವೇಟ್ ಇದ್ದವರಿಗೆ, ಅವರಿಗೆ ಮೊದಲೇ ಹೇಳ್ತೇವೆ, ನೋಡಿ ನಿಮಗೆ ಎಲ್ಲ ಕಾಯಿಲೆ ಜೊತೆಗೆ ಮಂಡಿ ಸವೆತ ಬರ್ತದೆ, ಬೆನ್ನು ಸವೆತ, ಮಂಡಿ ಸವೆತ. ಸೊ ಆದಷ್ಟು ನೀವು ಅದು ಸುಲಭ ಅಲ್ಲ ಅಷ್ಟನ್ನು ಕಮ್ಮಿ ಮಾಡೋದು, ಅದು ಕೂಡ ಪಾರಂಪರೆ ಇದ್ದರೆ ಒಮ್ಮೆಗೆ ಒಂದೇ ತಿಂಗಳಲ್ಲಿ ಮ್ಯಾಜಿಕಲ್ಲಿ ನಾವು ದೇಹದ ಗಾತ್ರ ಕಮ್ಮಿ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ಅದು ಇಂಪಾರ್ಟೆಂಟ್ ಅಂತ ಹೇಳ್ತೇವೆ ನಾವು. ಹಾಗೆ ಬಾರದ ಹಾಗೆ ಅದೇ ಜೀವನ ಶೈಲಿ ಸ್ವಲ್ಪ ನಾನು ಹೇಳಿದಾಗೆ ಕುಕ್ಕರ್ಗಲ್ಲಿ ಕೂತ್ಕೊಳ್ಳುವಂಥದ್ದು, ಮೆಟ್ಲು ಹತ್ತುವುದು ಅಂಥದ್ದೆಲ್ಲ ದೇಹದ ಗಾತ್ರವನ್ನು ಕಂಟ್ರೋಲ್ ಇಟ್ಟರೆ ಬಾರದಿರ್ಬೋದು.
ಬಾರದೇ ಇರ್ಬೋದು.
ಹೌದು,
ಈಗ ಒಂದು ಮಂಡಿಯ ಅಥವಾ ಎಲ್ಲೋ ಒಂದು ಕಡೆ ಇದ್ದ ಈ ನೋವು ಮುಂದೆ ಬೇರೆ ಕಡೆಗೆ ಪಸರಿಸುವಂಥದ್ದು ಈ ಥರದ್ದು
ಪಸರಿಸುವುದಿಲ್ಲ. ಕೆಲವು ಸಾರಿ ಇನ್ನೊಂದು ಕಾಲಿನ ಗಂಟು ಕೂಡ ಬರ್ಬೋದು. ಕೆಲವರಿಗೆ ಒಂದೇ ಕಾಲು ಗಂಟು ಬರ್ತದೆ, ಕೆಲವರಿಗೆ ಒಂದರಲ್ಲಿ ಜಾಸ್ತಿ ಇರ್ತದೆ, ಒಂದರಲ್ಲಿ ಕಮ್ಮಿ ಇರ್ತದೆ. ಕೆಲವರಿಗೆ ಎರಡು ಇದ್ದವರಿಗೆ ನಾವು ಹೆಚ್ಚಾಗಿ ಒಂದು ಆಪರೇಷನ್ ಮಾಡಿ ಒಂದೆರಡು ತಿಂಗಳ ನಂತರ ಇನ್ನೊಂದು ಮಾಡ್ತೇವೆ. ಕೆಲವು ಸಾರಿ ಅವರು ಹೇಳಿದರೆ ನಮ್ಗೆ ಇಲ್ಲ ಡಾಕ್ಟರ್ ಒಂದೇ ಆಪರೇಷನ್ ಮಾಡಿ ಹೇಳಿದರೆ ಸ್ವಲ್ಪ ಮೇಜರ್ ಆಗ್ತದೆ. ಒಂದೇ ಟೈಮಲ್ಲಿ ಬೋಧ ತಪ್ಪಿಸಿ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟು ಅರವಳಿಕೆ ಕೊಟ್ಟು ಎರಡು ಗಂಟನ್ನು ಕೂಡ ಮಾಡ್ತಾರೆ.
ಇದಕ್ಕೆ ಕೆಲವರೆಲ್ಲ ಈ ನೀ ಕ್ಯಾಪ್ ಇಂಥದ್ದನ್ನೆಲ್ಲ ಹಾಕ್ಕೊಂಡು ಅವರು
ಅದೇ ಅದು ನೀ ಬ್ರೇಸ್ ಅಂತ ಹೇಳ್ತೇವೆ ನಾವು. ಬೇರೆ ಬೇರೆ ಟೈಪ್ ಸ್ಪ್ಲಿಂಟ್ ಇದೆ. ಅಂದರೆ ಈಗ ಆಪರೇಷನ್ ಆದ ಕೂಡಲೇ ಅಥವಾ ಆಪರೇಷನ್ ಬೇಡದವರಿಗೆ ಅಥವಾ ಆರಂಭಿಕ ಹಂತದಲ್ಲಿ ಬೇರೆ ಬೇರೆ ಟೈಪ್ ಇದು ನೀ ಕ್ಯಾಪ್ ಮತ್ತು ಬಾತ್ ಬಂದದ್ದು ಕಮ್ಮಿ ಮಾಡಲಿಕ್ಕೆ ಸಾಕ್ಸ್ ಟೈಪ್ ಇದು ಅದೆಲ್ಲ ಹಾಕಿ ಅವರು ಓಡಾಡಲಿಕ್ಕೆ ಆಗ್ತದೆ. ಅದು ವಿಧಾನ ಉಪಯೋಗ ಇದೆ.
ಅದು ಉಪಯೋಗ.
ಹೊಸ ಬಗೆ ಅಂದರೆ ಇತ್ತೀಚೆಗೆ ಈ ಸರ್ಜರಿ ನೀವು ಕೇಳಿರ್ಬೋದು, ಮಂಗಳೂರಲ್ಲಿ ಕೂಡ ರೋಬೋಟಿಕ್ ಸರ್ಜರಿ ಅಂತ ಬಂದಿದೆ.
ಹೌದು
ರೋಬೋಟಿಕ್ ಅಂದರೆ ಈಗೀಗ ನಾವು ಮನುಷ್ಯನ ಜೊತೆಗೆ ಅದರಲ್ಲಿ ಕರೆಕ್ಟ್ ಪ್ರಿಸಿಷನ್ ಆಗ್ತದೆ. ಈಗ ನೀವು ಸಪೋಸ್ ಆಪರೇಷನ್ ಮಾಡುವಾಗ ಎಷ್ಟು ಎಲುಬನ್ನು ತೆಗಿಬೇಕು, ಎಷ್ಟು ಕಟ್ ಮಾಡಬೇಕು, ನಾವು ಆ್ಯಂಗಲ್ ಎಲ್ಲ ಕ್ಯಾಲ್ಕುಲೇಟ್ ಮಾಡುವಾಗ ಅದರದ್ದು ರೋಬೋಟಿಕ್ ಸರ್ಜರಿ. ಈಗ ಅದಕ್ಕೆ ತುಂಬ ಇನ್ವೆಸ್ಟ್ಮೆಂಟ್ ಇದೆ ಆ ರೋಬೋಟ್ ಇದೆಲ್ಲ, ಇದು ಮೆಷಿನ್ ಎಲ್ಲ ಹಾಕಲಿಕ್ಕೆ. ಬಟ್ ಅದರದ್ದು ಫಲಿತಾಂಶ ಸ್ವಲ್ಪ ಒಳ್ಳೆಯದು. ಅದಕ್ಕೆ ಸ್ಪೆಷಲ್ ಟ್ರೈನಿಂಗ್ ಎಲ್ಲ ಬೇಕಾಗ್ತದೆ. ಆಮೇಲೆ ಕೊನೆಯದಾಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೀವು ಕೇಳಿದ್ರು, ಕೃತಕ ಬುದ್ಧಿ ಅಂತ, ಅದು ಕೂಡ ಇನ್ನು ಬರುವ ಸಾಧ್ಯತೆ ಇದೆ.
ಹೌದು ಹೌದು,
ಅದರ ಮುಖಾಂತರ ಇನ್ನೂ ಕೂಡ ಯಶಸ್ವಿ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಬರುವ ಸಾಧ್ಯತೆ ಇದೆ.
ಇದರಲ್ಲಿ
ಇದೆಲ್ಲ ಹೊಸತು, robotic surgery, artificial intelligence, stem cells ಹೇಳೋದು, ಇದೆಲ್ಲ ನಾವು ಇನ್ನೊಂದು 5 ವರ್ಷ 10 ವರ್ಷ ಆಗುವಾಗ ನಮ್ಗೆ ಅದರ ಫಲಿತಾಂಶ ಗೊತ್ತಾಗ್ತದೆ, ಎಷ್ಟು ಅದು ಫಲಪ್ರದವಾಗಿದೆ ಅಂತ.
ಹೌದು, ಹೊಸ ಹೊಸ ಚಿಕಿತ್ಸಾ ವಿಧಾನಗಳು.
ಹೌದು ಹೌದು ಹೌದು.
ಒಳ್ಳೆಯದು ಡಾಕ್ಟರ್ ಸೀತಾರಾಮ್ ರಾವ್ ಅವರೇ. ಮುಖ್ಯವಾಗಿ ಮೂಳೆಯ ಒಂದು ಸವೆತ ಯಾವ ರೀತಿಯಲ್ಲಿ ಅದು ಆಗ್ತದೆ ಮತ್ತು ಇದಕ್ಕೆ ಯಾವ ರೀತಿಯಲ್ಲೆಲ್ಲ ಶಸ್ತ್ರಚಿಕಿತ್ಸೆ ಆಗಲಿ ಬೇರೆ ಪರಿಹಾರಗಳಾಗಲಿ ಇದೆ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ ಸರ್. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.